ಎಲ್ಲಿ ಸರ್ ಈಗ ಮಿಡ್ಲ್ ಕ್ಲಾಸ್ ಹುಡುಗರೆಲ್ಲ ಇವ್ರಿಗೆ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಹೆಣ್ಮಕ್ಳಿಗೆ? ಬೆಂಗಳೂರಲ್ಲಿ ಒಂದ್ ಸೈಟ್ ಇರ್ಬೇಕು, ಬೆಂಗಳೂರಲ್ಲಿ ಒಂದ್ ಮನೆ ಇರ್ಬೇಕು, ಎರಡ್ ಇನ್ಕಮ್ ಇರ್ಬೇಕು, ಎರಡೆರಡು income ಇರ್ಬೇಕು, ಹಂಗೆ ಹಿಂಗೆ ಅಂತ.
Software family
ಓಕೆ, ಇರೋರ್ಗೆ ಓಕೆ, ಒಳ್ಳೇದು, ಎಲ್ಲ ಇದ್ರೆ ಚೆನ್ನಾಗಿರುತ್ತೆ ಕೂಡ, ಅದನ್ನು ಕೂಡ ನಾವು ತಪ್ಪಂತ ಹೇಳಕ್ಕಾಗೋದಿಲ್ಲ. ಬಟ್ ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರ್ತಂತ ಹುಡುಗರ ಕತೆ ಏನು?
ದಲ್ಲಿ ಊತಿಡಕ್ಕಾಗದೇ ಇರೋದು, ಊತಿಟ್ರು ಸಜೀವವಾಗಿರೋದು ಪ್ರೀತಿ ಒಂದೇ ರೀತಿ.
true incident
so true incident based, ಸತ್ಯ ಘಟನೆ ಆಧಾರದ ಸಿನಿಮಾ.
ನಾನೇ ನಿನ್ ಸಾಯ್ಸಾಕ್ತೀನಂತೆ.
ಸಂದಿತ್ತು ಮಮ ಸೊಂತಿಕ್ ಬಿದ್ದೋದ್ನೆ, ಸಂದಾಕ ಬಿದ್ದೋದ್ನೆ, ಅಪ್ಪೈನು ಸೊ ಈ ತರ ಒಂದು ಡೈಲಾಗ್.
ಸ್ವಂತಾಗ್ ಬಿದ್ದೋದ್ನೆ.
ನಂಗೆ ಅವೆಲ್ಲ ಗೊತ್ತಿಲ್ಲ. ಈ ನಾರಾಯಣ್ ರೆಡ್ಡಿ ಲವ್ ರೆಡ್ಡಿಯಾಗಿ ಹೆಂಗ್ ಬದಲಾದ್ನೋ ನಂಗೆ ಗೊತ್ತಾಗಬೇಕಷ್ಟೆ.
ಬರ್ತಾ ಇದೆ. ಗೌರ್ಮೆಂಟ್ ಇರೋರು ನಮ್ಗೆ ಸಂಬಳ ಬರುತ್ತೆ ಆರಾಮಾಗಿ.
ಅಲ್ಲ, ಈಗ ಪ್ರಪಂಚದಲ್ಲಿ
ಬೇರೆ
ಗಂಡ ಹೆಂಡತಿ
ಇರೋರೆಲ್ರು ಪಾಪ.
ಕೆಲಸದಲ್ಲೆಲ್ಲ ಏನು ಸಂಬಳ ಬರಲ್ಲ ಹಂಗಾದ್ರೆ?
ಹಂಗಲ್ಲ, ಗಂಡ ಹೆಂಡತಿ ಮಕ್ಕಳನ್ನ ಹೆಂಡತಿನ ಚೆನ್ನಾಗಿ ನೋಡ್ಕೊಂತಾರ ಅನ್ನೋ ನನ್ ಬಿಲೀಫ್ ಇದೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಇತ್ತೀಚೆಗೆ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಲವ್ ಸ್ಟೋರಿ ನೋಡಿದೆ ಆ ಸಿನಿಮಾ. ಸೊ ಸಿನಿಮಾ ನೋಡಿದ್ಮೇಲೆ ಓಕೆ, ನಾರ್ಮಲ್ ಆಗಿ ಒಂದು ಲವ್ ಸ್ಟೋರಿ ಹೋಗ್ತಾ ಇದೆಯಲ್ಲ ಅಂತ ಅನ್ನಿಸ್ತು. ಬಟ್ ಕ್ಲೈಮ್ಯಾಕ್ಸ್ ನೋಡಿದಾಗ ಒಂದು ಫೀಲ್ ಆಯಿತು. ಪ್ರತಿಯೊಂದು ಲವ್ ಸ್ಟೋರಿಲೂ ಕ್ಲೈಮ್ಯಾಕ್ಸ್ ಯಾವ ರೀತಿಯಾಗಿರುತ್ತೆ ಅದ್ರ ಮೇಲೆ ಸಿನಿಮಾ ತುಂಬ ಚೆನ್ನಾಗಿ ಹೋಗುತ್ತಂತೆ. ಸೊ ಅದೇ ಥರ ಒಂದು ಸಿನಿಮಾ Love Reddy ಅನ್ನೋ ಒಂದು ಸಿನಿಮಾ ನೋಡಿದೆ. ಎಷ್ಟು ಜನಕ್ಕೆ Love Reddy ಅನ್ನೋ ಸಿನಿಮಾ ಇಲ್ಲಿ ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ಅದಕ್ಕೂ ಇನ್ನೊಂದು ಹೈಲೈಟ್ ಕೊಡ್ತೀನಿ. ಆ ಸಿನಿಮಾ ನೋಡಿದ್ಮೇಲೆ ಒಂದು ಕಡೆ ನಮ್ಮ ಕನ್ನಡ ಆರ್ಟಿಸ್ಟ್ಗೆ ಕಪಾಳ ಕೂಡ ಹೊಡಿತಾರೆ. ಸೊ ಹಂಗಂದ್ರೆ ಪ್ರತಿಯೊಬ್ಬರು ಕೂಡ ಗೊತ್ತಾಗುತ್ತೆ ಸಿನಿಮಾ ಯಾವುದು ಅಂತ, Love Reddy ಸಿನಿಮಾ. ಸೊ ಆ ಸಿನಿಮಾದ ಹೀರೋ ಹೀರೋಯಿನ್ ಇಬ್ರು ಕೂಡ ನನ್ನ ಜೊತೆ ಇದ್ದಾರೆ. ಫಸ್ಟ್ welcome ಮಾಡೋಣ, ಮಾತಾಡ್ಸ್ತಾ ಹೋಗ್ತೀನಿ. ನಮಸ್ತೆ ಇಬ್ರಿಗೂ.
ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಚೆನ್ನಾಗಿದ್ದೀವಿ,
ಹೇಗಿದ್ದೀರಾ?
ಚೆನ್ನಾಗಿ.
ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ವಿ. Thank you so much. So Love Reddy cinema, ನಾನು ಫಸ್ಟ್ ಹೇಳ್ದಂಗೆ ಪ್ರತಿಯೊಂದು ಲವ್ ಸ್ಟೋರಿ ನಾರ್ಮಲ್ ಆಗಿ ಎಲ್ಲ ಲವ್ ಸ್ಟೋರಿ ಮಾಡ್ತಾರೆ. ಬಟ್ ಕ್ಲೈಮ್ಯಾಕ್ಸ್ ಒಂದೇ ಆ ಸಿನಿಮಾ ಹೆಂಗಿರಬೇಕು ಅನ್ನೋದು ಗೊತ್ತಾಗುತ್ತೆ. ಒಂದು ಫೀಲಿಂಗಲ್ಲಿ ಎಂಡ್ ಆಗುತ್ತೆ, ಕೆಲವರು ಹುಡುಗ ಹುಡುಗಿ ಒಂದಾಗಿ ಎಂಡ್ ಆಗುತ್ತೆ. ಬಟ್ ಇದೊಂಥರ ನನಗೆ ಟಚ್ ಆಯಿತು, ಅದಕ್ಕೆ ಫಸ್ಟ್ ನಾನು ಹೇಳ್ಬಿಟ್ಟಿದ್ದೀನಿ ಸಿನಿಮಾ ಹೆಂಗಿದೆ ಅಂತ. ಅದಕ್ಕೂ ಒಂದು ಹೈಲೈಟ್ ಮೇನ್ ಏನಾಗಿತ್ತು ಅಂತಂದ್ರೆ Ramaswmy ಅವ್ರಿಗೆ ಹೊಡೆದಿತ್ತು. ಸೊ ಫಸ್ಟ್ ಅಲ್ಲಿಂದಲೇ ಶುರು ಮಾಡ್ತೀನಿ ನಾನು.
ಸರಿ.
ಪ್ರತಿಯೊಂದು ಸಿನಿಮಾ ಸರ್ ಈಗ ಶುರು ಆಗುತ್ತೆ, ಓಕೆ, ಎಂಡ್ ಆಗುತ್ತೆ, ಆಡಿಯನ್ಸ್ ರೆಸ್ಪಾನ್ಸ್ ನಾವು ನೋಡ್ತಾ ಇರ್ತೀವಿ. ಆ ರೆಸ್ಪಾನ್ಸ್, ಆ ಚಪ್ಪಾಳೆ ಬಂದಾಗ ನಮ್ಗೆ ಏನೋ ಒಂದು ಖುಷಿ ಆಗುತ್ತೆ.
ಖುಷಿ ಆಗುತ್ತೆ
ಆ ಚಪ್ಪಾಳೆ ಹೋಗಿ ಕೆನ್ನೆ ಮೇಲೆ ಒಂದು ಟಚ್ ಆಗೋದು ಹೆಂಗ ಅನ್ಸ್ತಾ ಒಂದು ಫಸ್ಟ್ ಟೈಮಲ್ಲಿ
ಸರ್. ಆ ತರ ಒಂದು ಘಟನೆ ನಡಿಬಾರ್ದಿತ್ತು, ಬಟ್ ನಡೆದೋಯ್ತು. ಅದು ಏನು ಮಾಡಕ್ಕಾಗೋದಿಲ್ಲ, ಯಾರು ಏನು ಮಾಡಕ್ಕಾಗೋದಿಲ್ಲ. ಅಂದ್ರೆ ಈಗ ನೀವು ಹೇಳಿದ್ರಲ್ಲ, ನಾವೆಲ್ಲ ಇಷ್ಟೊಂದು ಕಷ್ಟ ಪಡೋದು, ಪ್ಯಾಷನ್ ಅನ್ಬೋದು, ಇನ್ನೊಂದ್ ಮತ್ತೊಂದು ಅನ್ಬೋದು, ಜನರ ಚಪ್ಪಾಳೆಗೋಸ್ಕರನಲ್ವ ಮಾಡೋದು. ಈ ಚಪ್ಪಾಳೆ ಅನ್ನೋದು ಎಕ್ಸ್ಟ್ರೀಮ್ ಇದು, ನೀವ್ ಹೇಳ್ದಂಗೆನೆ.
ಅಂದ್ರೆ ಎಷ್ಟು ಇನ್ವಾಲ್ವ್ ಆಗಿದ್ರು ಆಡಿಯನ್ಸ್.
ಎಕ್ಸಾಕ್ಟ್ಲಿ. ಅಂದ್ರೆ ಈಗ ಎನ್ ಟಿ Ramaswamy ಸರ್ ಅವರು ಮಾಡಿರುವಂತ ಒಂದು ಪಾತ್ರನ ಯಾವ ಮಟ್ಟಕ್ಕೆ ಇಂಪ್ಯಾಕ್ಟ್ ಮಾಡಿರ್ಬೇಕು ಅವ್ರು, ಅಷ್ಟೊಂದು ಬಂದು ಒಂದ್ ಕೈ ಮಾಡ್ಕೋಬೇಕಂತ ಹೇಳಿದ್ರೆ. ಸೊ ಅದು ಒಂಥರ ನಡೆದಿರೋದು ಆಗ್ಬಾರ್ದಿತ್ತು, but at the same time that's an appreciation ಕೂಡ ಅಂತ ನಾನು ಹೇಳ್ಬೋದು. ಒಬ್ಬ ನಟನಿಗೆ ಅದಕ್ಕಿಂತ ಬಿಗ್ಗೆಸ್ಟ್ ಅಪ್ರಿಸಿಯೇಷನ್ ಏನಿಲ್ಲ, ಪ್ರಶಂಸೆ ಏನಿಲ್ಲ. ಇನ್ that aspect happy. ಆತರ ಬಟ್ ಆತರ ಕೈ ಮಾಡ್ಕೊಳ್ಳೋದು, ಆತರ ಘಟನೆ ನಡಿಬಾರ್ದಿತ್ತು. In that aspect we are not happy. So 50-50 ಇದೆ. ಸರ್ಗೂ ಕೂಡ ಒಂದ್ ಸರ್ ಹೇಳಿದ, ಎನ್ ಟಿ Ramaswamy ಸರ್ ಹೇಳಿದೆ ಅಂತ ಹೇಳಿದ್ರೆ, ಇದನ್ನ ಹೆಂಗ್ ತಗೋಬೇಕು ಗೊತ್ತಾಗ್ತಿಲ್ಲಪ್ಪ ನನ್ಗೆ. ನಾನು ನೋಡೋಣ ಅಂತ ಬಂದೆ, ನೀವ್ ಹೇಳ್ತಿದ್ರಿ ಇಷ್ಟೊಂದೆಲ್ಲ ಸಖತ್ತಾಗಿ ಅಪ್ರಿಸಿಯೇಷನ್ ಮಾಡ್ತಿದ್ದಾರೆ ನನ್ನ ಕ್ಯಾರೆಕ್ಟರ್ಗೆ ಅಂತ, ಅದನ್ನ ನೋಡೋಣ ಅಂತ ಬಂದೆ. ಬಟ್ ಈ ತರ ಒಂದು ಸಿಚುಯೇಷನ್ ನಡೀತು. ಈ ಸಿಚುಯೇಷನ್ಗೆ ಖುಷಿ ಆಗ್ತಿದೆ ನನಗೆ ಬೇಸಿಕಲಿ. ಅದನ್ನ ನಾನು ಪಾಸಿಟಿವ್ ಆಗಿ ತಗೋತಾ ಇದ್ದೀನಿ. ಪಾಪ ಅವ್ರಿಗೂ ಹೇಳಿದ್ರು ಅವರು, ಇಲ್ಲಮ್ಮ ನಾನು ಈ ತರ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಷ್ಟೇ, ರಿಯಲ್ ಲೈಫ್ ಅಲ್ಲ ಇದು ಅಂತ. ಅವರು ಸ್ವಲ್ಪ ಸುಧಾರಿಸ್ಕೊಂಡು ಕ್ಷಮೆ ಕೇಳಿದ್ರು ಅವರನ್ನು, ಇರ್ಲಿ ಬಿಡಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಸಾರ್ಟ್ ಔಟ್ ಆಗೋಯ್ತು. ಸೊ ಸ್ವಲ್ಪ ಪ್ಯಾನಿಕ್ ಆಗಿದ್ವಿ ಆ ಟೈಮಲ್ಲಿ. ಇನ್ಸಿಡೆಂಟ್ ಬೋತ್ ಕಹಿ ಅಂಡ್ ಸಿಹಿ.
ಓಕೆ, ಸೊ ಚಪ್ಪಾಳೆ ತಟ್ತಾ ಇರ್ತಾರೆ, ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡ್ತಾರೆ, ಖುಷಿ ಮೂಮೆಂಟ್. ಸೊ ಅದಾದ್ಮೇಲೆ ಆ ಇನ್ಸಿಡೆಂಟ್ ಹೆಂಗ ಅನಿಸ್ತು ನಿಮ್ಗೆ?
ಅದು ಆಕ್ಚುಲಿ ನನ್ಗೆ ಗೊತ್ತಾಗ್ಲಿಲ್ಲ ಸರ್. ಆಕ್ಚುಲಿ ಯಾರೋ ದಿವ್ಯಾ ದಿವ್ಯಾ ಅಂತ ಕಿರ್ಚ್ತಾ ಇದ್ರು. ಸೊ ನಾನು ಫುಲ್ ನಗ್ತಾ ಇದ್ದೆ. ಇವ್ರು ಹೈಟ್ ಇದಾರಲ್ಲ, ನಾನು ಇವ್ರು ಹಿಂದೆ ಇದ್ದೀನಿ, ಸರ್ ಅಲ್ಲಿ ಮಧ್ಯದಲ್ಲಿದ್ದಾರೆ. ಅವ್ರು ಸಡನ್ ಆಗಿ ಬಂದ್ರೆ ಮೇ ಬಿ ಹಗ್ ಮಾಡ್ಕೊಳಕ್ ಬರ್ತಿದಾರೇನೋ ಅನ್ನಂಗೆ ಇತ್ತು. ನನ್ಗೆ ಗೊತ್ತಾಗ್ಲಿಲ್ಲ, ನಾನ್ ನಗ್ತಾನೆ ಇದೀನಿ. ನಂಗೆ ಅದು ಹೊಡೆದ್ಮೇಲೆ ನಂಗೆ ಫ್ಲಾಶ್ ಆಯ್ತು, ಇವ್ರು ಯಾಕೆ ಹೊಡಿತಿದಾರೇನೋ ಅರ್ಥ ಆಗ್ಲಿಲ್ಲ. ಮತ್ತೆ ಅವ್ರು ಹೇಳ್ದಾಗ ಅಂದ್ರೆ ಅಂತ ಮಾತಂತ್ಯಾ ನಿಮ್ ಮಗಳ ಅಂತ ಹಂಗ್ ಮಾಡ್ತ್ಯಾ ಸರ್, ನಾನು ರಿವೀಲ್ ಮಾಡೋದು ಹಂಗ್ ಮಾಡ್ತ್ಯಾ ಅನ್ನಂಗೆ ಅವ್ರು ಫುಲ್ ರಿಯಾಕ್ಟ್ ಮಾಡಿದ್ರಲ್ಲ. ಲೈಕ್ ಮತ್ತೆ ಸರ್ಗೆಲ್ಲ ಸಮಾಧಾನ ಮಾಡಿಸಿ
ಅವ್ರ ಅಮ್ಮ ಫುಲ್ ಎಮೋಷನಲ್ ಆಗ್ಬಿಟ್ಟಿದಾರೆ, ಏನೇನೋ ಮಾತಾಡ್ತಾ ಇದಾರೆ, ಕರ್ಕೊಂಡು ಹೋಗ್ತಿದಾರೆ ಅಲ್ಲಿ. ಪಾಪ ಅಲ್ಲಿ ಹುಡುಗರು ಬಂದಿದಾರಲ್ಲ, ನೋಡಕ್ ಬಂದಿದಾರಲ್ಲ, ಒಂದಷ್ಟು ಜನ ಬಂದ್ಬಿಟ್ರು ಹುಡುಗರು. ಅವಮ್ಮನ ಹೇಳ್ಕೊಂಡು ಹೋದ್ರು. ನಾನು ಎನ್ ಟಿ Ramaswamy ಸರ್ ಈ ಕಡೆ ಹೇಳ್ಕೊಂಡ್ ಬಂದ್ಬಿಟ್ಟೆ. ಅಮ್ಮ ನಕ್ಕೊಂಡು ಹೇಳ್ತಿದಾರೆ, ಏ ಸಿನಿಮಾ ಇದು, ನೀವೇನ್ ಹಿಂಗ್ ಹಿಂಗ್ ಮಾಡ್ತಿದಾರೆ ಅಂತ ಹೇಳಿದ್ರು.
ಹಿಂಗ್ ಮಾಡಿ
ಅವರು ಮತ್ತೆ ಬರ್ತಾರೆ ಮುಂದಕ್ಕೆ.
ಅವ್ರ ಎಮೋಷನಲ್ ಆಗೋಗ್ಬಿಟ್ಟು ಮತ್ತೆ ಗಟ್ಟಿಯಾಗಿ ನನ್ನ ಇಟ್ಕೊಂಡು ಅಳ್ಳೋದು ಹಂಗ್ ಮಾಡಿದ್ರು.
ಏನ್ ಸರ್ ಅದು, ಅದ್ ನಡೀತು, ನಾವು ಬಿಟ್ಬಿಟ್ಟು ಬಂದ್ಬಿಟ್ವಿ ಎಲ್ಲ. ಸರ್ ಈ ಕಡೆ ಬಂದ್ಬಿಟ್ರು, ಸಾಕು ನನ್ ನೋಡಿದ್ ಸಾಕು, ನಾನು ಹೋಗ್ತೀನಿ ಬೆಂಗಳೂರಿಗೆ ಅಂತ ಬಂದ್ಬಿಟ್ರು. ಚೆನ್ನೈಗೆ ಹೋದ್ರು, ಅವ್ರದ್ದೇನೋ ಅಲ್ಲಿ ಶೂಟ್ ಇತ್ತಂತ. ಮಲಗ್ಬಿಟ್ಟು ಎದ್ದೊಳ್ತೀವಿ ಸರ್, ಎಲ್ಲ ಮೀಡಿಯಾ ಚಾನಲ್ಸ್ ಎಲ್ಲ ಆಲ್ ಓವರ್ ನ್ಯಾಷನಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟಿದೆ. ತಮಿಳು, ಕನ್ನಡ, ತೆಲುಗು, ಹಿಂದಿ,
ದುಬೈ, US ಅಲ್ಲಿ ಅಲ್ಲಿಂದಾನು ಬರ್ತಿದ್ದಾರೆ.
ಎಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ ಸರ್ ಅದನ್ನ.
ನಾವು ಕೂಡ ಫಸ್ಟ್ ಟೈಮ್ ಮಾತ್ರ ಒಂದು ಇನ್ಸಿಡೆಂಟ್ ಕೇಳಿದ್ದು.
ಅಂದ್ರೆ ಮೇ ಬಿ ನಾವು ಹಳ ಸ್ವಲ್ಪ ಬ್ಯಾಕ್ ಇನ್ ಟೈಮ್, ನಾವು ಯೂಶಲಿ ಇವಾಗ್ಲೂ ಮನೆಗಳಲ್ಲಿ ಸೀರಿಯಲ್ಸ್ ನೋಡ್ತಿದ್ರೆ ಹೆಂಗಸರು ಫೀಲ್ ಆಗ್ತಾ ಇರ್ತಾರೆ, ನಮ್ಮ ನಿಂತವಳು ಯಾರಾದ್ರೂ ಗಯಾಳಿ ಅತ್ತೆ ಇದ್ರು ಕೂಡ ಬೈಕೊಳ್ಳೋದು, ಇಲ್ಲ ಯಾರಾದ್ರೂ ವಿಲನ್ ಈ ತರ ಬೈಕೊಳ್ಳೋದು ನಡೀತಾ ಇರುತ್ತೆ.
ಅದೇ ಅದೇ.
ಬಟ್ ಮುಂಚೆ ವಜ್ರಮುನಿ ಸರ್ ಈ ತರ ತುಂಬಾ ದೊಡ್ಡ ಒಂದು ವಿಲನ್ಗಳಿಗೆ, ಹಿಂದಿಲಿ ಅಮರೀಶ್ ಪುರಿ ಸರ್, ತೆಲುಗಲ್ಲಿ ನಮ್ ಪ್ರಭಾಕರ್ ಸರ್ ಇದ್ರಲ್ಲ ಇಲ್ಲಿ, ಅವ್ರು ಟೈಗರ್ ಪ್ರಭಾಕರ್ ಸರ್ ನೋಡಿದಾಗ ಆಚೆ ಕಡೆ ನೋಡಿದಾಗ ಒಂಥರ ಭಯ ಆಗ್ತಿತ್ತು, ಅವ್ರು ನೋಡದೆ ಒಂಥರ ಫೀಲಿಂಗ್ ಆಗ್ತಿತ್ತು. ಇವತ್ತಿನ ಕಾಲದಲ್ಲಿ ಆ ಮಟ್ಟಕ್ಕೆ ಇಂಪ್ಯಾಕ್ಟ್ ಮಾಡೋದು ನಿಜವಾಗ್ಲೂ hats off to N T Ramaswamy sir. ಅವ್ರು ನಿಜ ನೀವು ನೋಡಿದಿರಲ್ವಾ, ನಿಮ್ಗೆ ಹೆಂಗ್ ಅನ್ಸ್ತು?
ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ. ಸೊ ಸಿನಿಮಾ ಬಗ್ಗೆ ಮಾತಾಡೋಣ.
Love Reddy cinema.
Yeah
So title ಅಲ್ಲೇ ಗೊತ್ತಾಗ್ತಾ ಇದೆ ಇದು ಪಕ್ಕಾ ಒಂದು ಒಳ್ಳೆ ಲವ್ ಸ್ಟೋರಿ ಅಂತ.
ಯಾ
ಆಮೇಲೆ ನಾನು ಸಿನಿಮಾ ನೋಡ್ತಾ ನೋಡ್ತಾ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಅಂತ ನನಗೂ ಕೂಡ ಅನ್ನಿಸ್ತು.
ಹೌದು,
ಅಂಡ್ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಒಂದೊಳ್ಳೆ ಸಿನಿಮಾ.
ಹೌದು.
ಸಿನಿಮಾ ಈಗ ನೀವೇ ಹೇಳ್ದಂಗೆ ಈಗ ಬಾರ್ಡರ್ ಲೈನ್ ಅಲ್ಲಿ ನಡೆಯುವಂತ ಒಂದು ಕತೆ.
ಹ್ಮ್ ಹ್ಮ್
ಕತೆ ಚೂಸ್ ಮಾಡ್ಬೇಕಾದ್ರೆ ಇದೇ ಬಾರ್ಡರ್ ಲೈನ್ ಅಲ್ಲಿ ನಡಿಬೇಕಾ ಅಂತ ಫಸ್ಟೇ ಅನ್ಕೊಂಡಿದ್ದ, ಇಲ್ಲ ಎರಡೂ ಕಡೆ ನಾವು ರಿಲೀಸ್ ಮಾಡ್ಬೇಕು ಅಂತಂದ್ರೆ ಈ ತರ ಕ್ಯಾರೆಕ್ಟರ್ ಚೆನ್ನಾಗಾಗುತ್ತೆ ಅಂತ?
ಇಲ್ಲ ಸರ್, ಅಂದ್ರೆ ಎರಡೂ ಕಡೆ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ ಫಸ್ಟ್ ಅದಿರ್ಲಿಲ್ಲ. ನಾನು ನಮ್ ಡೈರೆಕ್ಟರ್ ಸ್ಮರಣ್ ಅಂತ, ನಾವಿಬ್ರು ಒಂದು 10 ವರ್ಷದಿಂದ ಫ್ರೆಂಡ್ಸ್. ಸೊ ನಾವು ಒಂದ್ ಸಿನಿಮಾ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಾಗ ಒಂದ್ ಹಲವಾರು ಕತೆಗಳನ್ನ ಪಿಚ್ ಮಾಡೋದು ನಮ್ಮ ರೈಟರ್ ಫ್ರೆಂಡ್ಸ್ ಎಲ್ಲ. ನಾವು ಒಂದಷ್ಟು ಅನ್ಕೊಂಡ್ವಿ, ಏನಾದ್ರೂ ಒಂದು ಮನ ಮುಟ್ಟುವಂತ ಒಂದು ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ಫೀಲ್ ಗುಡ್ ಆಗಿ. ನಾವು ಡೆಬ್ಯೂ ಅನ್ನೋದು ತುಂಬಾ ಹಂಬಲ್ ಆಗಿರ್ಬೇಕು, ಏನೋ ಬೇರೆ ತರ ಬೇರೆ ತರ ಮಾಡಿದಿರ, ಕಮರ್ಷಿಯಲ್ ಹಂಗುಗಳೆಲ್ಲ ಇಲ್ದಿರ, ಒಂಥರ ಒಂದ್ ಫೀಲ್ ಗುಡ್ ಲವ್ ಸ್ಟೋರಿಯಿಂದ ಮಾಡ್ಬೇಕು ಅನ್ಕೊಂಡಾಗ ಒಂದು ಹಲವಾರು ಕತೆಗಳನ್ನ ಅನ್ಕೊಂಡ್ವಿ. ನಮ್ದು ನನ್ನ ಫ್ರೆಂಡ್ ಲೈಫಲ್ಲಿ ನಡೆದಿರುವಂತ ಒಂದು ಇನ್ಸಿಡೆಂಟ್ ಇದು. ಅವ್ರು ಕೇಳಿದಾಗ ರಿಯಲ್ ಇನ್ಸಿಡೆಂಟ್ ಇದು. So True incident based ಒಂದು ಏನೋ ಸತ್ಯ ಘಟನೆ ಆಧಾರಿತ ಸಿನಿಮಾ ಇದು.
True incident based.
ಈ ತರ ಇದೆ, ನಿನ್ಗೆ ಏನ್ ಅನ್ಸ್ತು ಅಂತ ನಾನು ಸ್ಮರಣೆ ಕೇಳಿದೆ. ಅವನ್ಗೆ ಇದ್ರಲ್ಲಿ ಒಂದ್ ಆಸ್ಪೆಕ್ಟ್ ಆಫ್ the film ಅವನಿಗೆ ತುಂಬಾ ಇಷ್ಟ ಅನ್ಸ್ತು. ಆ ಸ್ಟೋರಿ ತಗೊಂಡು, ಆ ಎಳೆನ ತಗೊಂಡು, ಆ ಬ್ಯಾಕ್ ಡ್ರಾಪ್ ನ ತಗೊಂಡು, ಅದ್ ನಡೆದಿರೋದು ಬಾಗೇಪಲ್ಲಿ, ಆ ರೀಜನ್ ಬಾಗೇಪಲ್ಲಿ, ಗೌರಿಬಿದ್ನೂರು, ಚಿಕ್ಕಬಳ್ಳಾಪುರ, ಆ ಕಡೆ ಹೋದ್ರೆ ಸ್ವಲ್ಪ ಹಿಂದೂಪುರ, ಈ ಒಂದು ಬಾರ್ಡರ್ ಅಲ್ಲಿ ನಡೆದಿರುವಂತ ಒಂದು ಘಟನೆ ಆಗಿರೋದ್ರಿಂದ ಅಲ್ಲೇ ಅದನ್ನ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಒಂದು ಕತೆ ಮಾಡಿ ಆಲ್ಮೋಸ್ಟ್ ಒಂದು 50% ರಿಯಲಿಸ್ಟಿಕ್ ಆಗಿರುತ್ತೆ, 50% ಫಿಕ್ಷನಲೈಸ್ ಮಾಡಿದ್ದಾನೆ ಒಂದು ಹಲವಾರು ಕ್ಯಾರೆಕ್ಟರ್ಗಳನ್ನ ಇವೆಲ್ಲ. ಸೊ ಆ ಕಥಾವಸ್ತು ಅದು, ಅದನ್ನ ಡೆವಲಪ್ ಮಾಡಿದ್ದಾರೆ. ಸೊ ಅಲ್ಲಿ ನಡೆದಿರೋದ್ರಿಂದ ಅಲ್ಲಿಗೆ ಹೇಗ್ ಮಾಡ್ಬೇಕು ಅದನ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ಮಾಡಿರೋದು. ಎರಡೂ ಕಡೆ ರಿಲೀಸ್ ಮಾಡ್ಬೋದು ಇಲ್ಲ ಇನ್ನೊಂದು ಆ ತರದ ಮೈಂಡಲ್ಲಿ ಇರಲಿಲ್ಲ. ಕಥಾವಸ್ತು ಮೇಲೆನೆ ಸ್ಟಿಕ್ ಆಗಿದ್ದೀವಿ. ಇವನ್ ತೆಲುಗು ರಿಲೀಸ್ ಆದಾಗ ಕೂಡ ಒಂದು ಹಲವಾರು ಕ್ಯಾರೆಕ್ಟರ್ಗಳು ಕನ್ನಡದಲ್ಲೇ ಮಾತಾಡುತ್ತೆ ಆ ವರ್ಷನಲ್ಲೂ ಕೂಡ. ಸೊ ಆ ತರ ತುಂಬಾ ರೂಟೆಡ್ ಆಗಿರುತ್ತೆ. ಯಾ, ಅಂದ್ರೆ ಜನರು ಇವಾಗ ನೋಡಿದ್ರೆ ಸಿನಿಮಾನ ಏನೋ ಒಂದ್ ಅಲ್ಲಿಗೆ ಹೋಗಿ ಕುತ್ಕೊಂಡು ಒಂದ್ ಕತೆ ನೋಡ್ತೀವಿ ಒಂದ್ ಫೀಲಿಂಗ್ ಇರುತ್ತೆ. ಮಾತು, ಭಾಷೆ ಸೊಗಡಿರ್ಬೋದು ಎಲ್ಲ.
ಅಂಡ್ ನನಗೂ ಕೂಡ ಅನ್ಸಿದ್ದು ಏನು ಅಂತಂದ್ರೆ, ನಾನು ಲಾಸ್ಟ್ ಟೈಮು ನಿಮ್ಗೊಂದು ಹೇಳಿದ್ದೆ, ಕಾಣುವಂಥ ಒಂದು ಬೋರ್ಡ್ ಆಗಿರ್ಬೋದು, ಆ ಬೈಕಿನ ನಂಬರ್ ಪ್ಲೇಟ್ ಆಗಿರ್ಬೋದು, ಎಲ್ಲ ಇದ್ದಾಗ ನಾನು kannada cinema ನೋಡ್ತಿದ್ದೀನಿ ಅನ್ನೋ ಒಂದೇ ಫೀಲ್ ಕೊಡುತ್ತೆ.
ಸರ್, kannada cinema ನೇ ಸರ್ ಇದು,
ಹೌದು ಸರ್, ಅಂದ್ರೆ ಬೈಲಿಂಗ್ವಲ್ ಲೈಕ್ ಎರಡರಲ್ಲೂ ತೆಗ್ದಿದೀವಲ್ಲ ನಾವು.
ಅದೇ ಈ ಕೆಲವ್ರು ಏನ್ ಅನ್ಕೋತಾರೆ, ಈಗ Love Reddy ಅಂತ ಒಂದು ಸಿನಿಮಾ, ಈಗ ರೆಡ್ಡಿ ಅಂತ ಒಂದು ಪದ ಬಂದಾಗ ಓಕೆ ಅದು
ಹೌದು,
ತೆಲುಗು ಅಂತ
ಅದಕ್ಕೆ ಮಾತ್ರ ಮೀಸಲು, ಅಲ್ಲಿಂದ ಇಲ್ಲಿ ತಂದಿದ್ದಾರೆ ಅನ್ನೋ ತರ ಒಂದಷ್ಟು ಫೀಲ್ ಬರುತ್ತೆ ಕೆಲವರು.
ಸರ್. ನಮ್ಮ ಇಲ್ಲಿ ನಮ್ಮ ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ ಅವರು KC Reddy ಅವರು. ಸೊ ಆತರ ಏನಿಲ್ಲ ಇಲ್ಲಿ. ಏನೋ ಆ ಒಂದು ಜನಾಂಗಕ್ಕೆ ಸಂಬಂಧಪಟ್ಟಿರೋರು ಸುಮಾರು ಜನ ಇದ್ದಾರೆ.
ಹ್ಮ್ ಹ್ಮ್ ಎಸ್,
ಬಟ್ ಯೂಶಲಿ ರೆಡ್ಡಿ ಅಂದ ತಕ್ಷಣ ಆಂಧ್ರ ಕಡೆ ಅಂತ ಒಂದು ಫೀಲಿಂಗ್ ಇರುತ್ತೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಆ ತರ ಏನಿಲ್ಲ. ರಿಯಲ್ ಲೈಫ್ ಅಲ್ಲಿ ನಡೆದಿರೋದು ಆ ಹುಡುಗನ ಹೆಸರು ನಾರಾಯಣ್ ರೆಡ್ಡಿ ಆಗಿರೋದ್ರಿಂದ ಈ ಸಿನಿಮಾಗೆ Love Reddy ಅಂತ ಬಂದಿದೆ ಅಷ್ಟೇ, ಬೇರೆ ಇನ್ನೇನು ಉದ್ದೇಶ ಇಲ್ಲ.
ಹ್ಮ್ ಹ್ಮ್ ಸೂಪರ್. ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದೀರಾ ಸ್ಕ್ರೀನ್ ಮೇಲೆ.
thank you.
ಸಾಂಗ್ ನಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ. ಅದರಲ್ಲೂ ಟ್ರೂ ರಿಯಲ್ ಇನ್ಸಿಡೆಂಟ್ ಅಂತ ಬಂದಾಗ ಫಸ್ಟ್ ನೀವು ಕತೆ ಕೇಳಬೇಕಾದ್ರೆ ಓಕೆ, ಆ ಹುಡುಗಿ ಹೆಂಗಿದ್ಲು, ಆ ಪಾತ್ರ ಹೆಂಗಿತ್ತು, ಸೊ ಅದಕ್ಕೆ ಸ್ವಲ್ಪ ಆಗೋ ಥರ ಇದೆಯಲ್ಲ, ಅದೊಂಚೂರು ಕೆಲವ್ರಿಗೆ ಚಾಲೆಂಜ್ ಅಂತ ಅನ್ಸುತ್ತೆ. ನಿಮಗೆ ಹೆಂಗ ಅನಿಸ್ತದೆ?
ಇಲ್ಲ ಸರ್, ಲೈಕ್ ನಮ್ದು ನಮ್ಮ ಮದರ್ದು ಅದೇ ಸೈಡ್ ಅದು. ಸೊ ನಂಗೆ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಅಂಡ್ ಒಬ್ಬ ಮಿಡಲ್ ಕ್ಲಾಸ್ ಹುಡುಗಿ ಕ್ಯಾರೆಕ್ಟರ್ ಅದು ನಂದು. ಗೌರ್ಮೆಂಟ್ ಜಾಬ್ ಮಾಡ್ತಿರ್ತಾಳೆ, ಒಂದು ಮಿಡಲ್ ಕ್ಲಾಸ್ ಊರಲ್ಲಿರೋ ಹುಡುಗಿ ಕ್ಯಾರೆಕ್ಟರ್ ಎಲ್ಲ. ಸ್ವಲ್ಪ ಏನು ಟೀಸಿಂಗ್ ಆಗ್ಲಿ ಹಂಗೆಲ್ಲ ಇರುತ್ತಲ್ಲ, ಆ ಕ್ಯಾರೆಕ್ಟರ್ ಎಲ್ಲ ನನ್ಗೆ ನಂದ್ರಲ್ಲೂ ಸ್ವಲ್ಪ ಇದ್ದಂಗೆ ಅನ್ಸುತ್ತೆ. ನನ್ಗೆ ಈಸಿ ಆಯ್ತು. ಬಟ್ ಅದೇ ಕ್ಯಾರೆಕ್ಟರಿಸ್ಟಿಕ್ಸ್ ಆಗ್ಲಿ ಎಲ್ಲ ಹೇಳಿದ್ರು. ಮಾಡ್ತಾ ಮಾಡ್ತಾ ಫಸ್ಟ್ ಡೇ ಸೆಕೆಂಡ್ ಡೇಗೆ ನನ್ಗೆ I was Divya, ಹಂಗಾಗಿ ನನ್ಗೆ ಸ್ವಲ್ಪ ಈಸಿ ಆಯ್ತು.
ಓಕೆ, ಸೊ ಇವಾಗ ಹೇಳಿ, ಯಾಕೆ ಮದುವೆ ಆಗ್ಬೇಕು ಅಂತಂದ್ರೆ ಮನೆಯಲ್ಲಿ ಗೌರ್ಮೆಂಟ್ ಹುಡುಗನೇ ನೋಡ್ತಾನೆ, ಗೌರ್ಮೆಂಟ್ ಕೆಲಸದಲ್ಲಿರೋ ಹುಡುಗನೇ ಯಾಕೆ ಬೇಕು ಅಂತ?
ಹೇಳಿ.
ಸೆಕ್ಯೂರಿಟಿ ಇರುತ್ತಲ್ಲ.
ಯಾಕೆ ಬೇರೆಯವ್ರ ಇದ್ರೆ ಸೆಕ್ಯೂರ್ ಇರಲ್ವಾ?
ಅಂದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಿ ನೀವು ಹಿಂಗ ಗೌರ್ಮೆಂಟ್ಗೆ ಹೋಗಿ ಬರ್ತಾ ಇದ್ರೆ ಗೌರ್ಮೆಂಟ್ ಇರೋವರೆಗೂ ನಮ್ಗೆ ಸಂಬಳ ಬರುತ್ತೆ ಆರಾಮಾಗಿ.
ಅಲ್ಲ, ಈಗ ಪ್ರಪಂಚದಲ್ಲಿ
ಬೇರೆ
ಗಂಡ ಹೆಂಡತಿ
ಇರೋರು ಎಲ್ರು ಪಾಪ
ಕೆಲಸದಲ್ಲೆಲ್ಲ ಏನ್ ಸಂಬಳ ಬರಲ್ಲ ಹಂಗಾರೆ?
ಹಂಗಲ್ಲ, ಗಂಡ ಹೆಂಡತಿ ಮಕ್ಕಳನ್ನ ಹೆಂಡತಿನ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋ ನನ್ ಬಿಲೀಫ್ ಇದೆ. ಇವಾಗ ನಮ್ ಪೇರೆಂಟ್ಸ್ಗಾಗ್ಲಿ ಯಾವಾಗ ಅಂತಂದ್ರೆ ಇವಾಗ ಬಿಸ್ನೆಸ್ ಮಾಡೋರು ತುಂಬಾ ಚೆನ್ನಾಗಿದ್ದಾರೆ, ಸಾಫ್ಟ್ವೇರ್ ಅವರೆಲ್ಲ ತುಂಬಾ ಚೆನ್ನಾಗಿದ್ದಾರೆ.
ಅದ್ ಯಾವಾಗ ಬ್ರೇಕ್ ಆಗದೆ ಯಾವಾಗ?
ಇವಾಗ ಎಲ್ಲಾರು ಆಲ್ಮೋಸ್ಟ್ ಲೈಕ್ ಎವಾಲ್ವ್ ಆಗ್ತಿದ್ದಾರೆ. ಸಾಫ್ಟ್ವೇರ್ ಅವ್ರು ಕೊಡ್ಬೇಕು ಅಂತ ಬ್ಯಾಂಗ್ಳೂರಲ್ಲಿ ಇದ್ದು ಸಾಫ್ಟ್ವೇರ್ ಜಾಬ್ ಮಾಡ್ತಿರೋರ್ಗೆ ಸಂಬಳ ಬೇಗ ಬೇಗ ಇನ್ಕ್ರೀಸ್ ಆಗುತ್ತೆ, ಚೆನ್ನಾಗಾಗುತ್ತೆ. ಆ ಮೈಂಡ್ ಸೆಟ್ ಚೆನ್ನಾಗಿ ಚೇಂಜ್ ಆಗ್ತಾ ಇದೆ. ನಮ್ದು ಹಳ್ಳಿ ಕ್ಯಾರೆಕ್ಟರ್ ಅಲ್ವಾ, ಸೊ ನಮ್ಮ ಹಳ್ಳಿಯವ್ರು ಇನ್ನ ಸ್ವಲ್ಪ ಗೌರ್ಮೆಂಟ್ ಜಾಬ್ಗೆ ಇದ್ದಾರೆ.
ನಿಮ್ಮ ತಂದೆಯವರ ಪಾತ್ರ ತರ ಏನಾದ್ರು ಸಿಕ್ಬಿಟ್ರೆ ಸರ್ ನಾವೆಲ್ಲ ಮದ್ವೆನೇ ಆಗಲ್ಲ ಸರ್. ಹಿಂಗೆ ಇದ್ಬಿಡ್ತೀವಿ.
ಎಲ್ರಿಗೂ ಗೌರ್ಮೆಂಟ್ ಜಾಬ್ ಎಲ್ಲಿಂದ ಬರುತ್ತೆ ಸರ್?
ಎಲ್ಲಿಂದ ಕೊಡ್ಬೇಕು?
ನಮ್ ರಿಯಲ್ ಫಾದರ್ ಗೌರ್ಮೆಂಟ್ ಟೀಚರ್.
ಇವ್ರ ತಂದೆ ಗೌರ್ಮೆಂಟ್ ಟೀಚರ್.
ಅವ್ರ ಹಂಗೆ ಡಿಮ್ಯಾಂಡ್ ಮಾಡ್ತಾ ಇದಾರೆ, ಹಂಗೆ ಡಿಮ್ಯಾಂಡ್ ಮಾಡ್ತಾ ಇದಾರೆ ಪಕ್ಕ ಇದು.
ಇಲ್ಲ ಇಲ್ಲ, ಹಂಗೇನ್ ಮಾಡಲ್ಲ ಪಾಪ.
ನಮ್ಗ ಪ್ರಾಬ್ಲಮ್ ಇಲ್ಲ ಸರ್, ನಮ್ ತಂದೆ ರೈತರು, ಸೊ ನೀವ್ ಯಾರ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತಾರೆ.
ಅದೇ ಸರ್, ಈಗ ಏನ್ ಗೊತ್ತಾ, ಹುಡುಗನ ಮನೇಲಿ ಪ್ರಾಬ್ಲಮೇ ಇಲ್ಲ, ಹುಡುಗಿನ ಮನೆಯಿಂದನೇ ಪ್ರಾಬ್ಲಮ್.
ಹೌದು ಹೌದು,
ಹುಡುಗ ಹಿಂಗೆ ಇರ್ಬೇಕಂತೆ, ಅಲ್ಲ ಹುಡುಗ ಹೆಂಗಾದ್ರೂ ಪರವಾಗಿಲ್ಲ, ಗೌರ್ಮೆಂಟ್ ಕೆಲಸ ಇರ್ಬೇಕಂತೆ.
ಗೌರ್ಮೆಂಟ್ ಕೆಲಸ
ಗೌರ್ಮೆಂಟ್ ಕೆಲಸ ಇರ್ಬೇಕು.
ನೋಡಿ ಹಿಂಗಿದ್ರೆ
ಈಗ ಮದ್ವೆ ಆಗಿರೋರು ಎಲ್ಲಾನು ಪ್ರಪಂಚದಲ್ಲಿ ಮದ್ವೆ ಆಗಿರೋ ಎಲ್ರಿಗೂ ಗೌರ್ಮೆಂಟ್ ಕೆಲಸ ಇದ್ದೆ ಮದ್ವೆ ಆಗಿರ್ತಾರೆ, ಇಲ್ಲ ತಾನೆ?
ಏನ್ ಮಾಡಕ್ಕಾಗಲ್ಲ. ಅದು ನಮ್ದು ನಮ್ ಸ್ಟೋರಿ ರೂರಲ್ ಬ್ಯಾಕ್ ಗ್ರೌಂಡ್. ರೂರಲ್ ಅಲ್ಲಿ ಹಿಂಗ್ ನಮ್ ಪೇರೆಂಟ್ಸ್ ಅವರೆಲ್ಲ ಹಿಂಗ್ ಹಂಗೆ ಥಿಂಕ್ ಮಾಡ್ತಾರೆ. ನಾವ್ ನಮ್ ಅಟ್ಲೀಸ್ಟ್ ನಮ್ ಜನರೇಷನ್ ಇಂದ ಇದೆಲ್ಲ ಚೇಂಜ್ ಆಗುತ್ತೆ.
ನಿಜವಾಗಿ ನಡೆದಿರೋದು ಹೇಳು ಅಷ್ಟೇ ಸಾಕು.
ಸರ್. ಅದಕ್ಕೆ ಸರ್ 30
ಎಲ್ಲಿ ಸರ್ ಈಗ ಮಿಡ್ಲ್ ಕ್ಲಾಸ್ ಹುಡುಗರೆಲ್ಲ ಇವ್ರಿಗೆ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಹೆಣ್ಮಕ್ಳಿಗೆ? ಬೆಂಗಳೂರಲ್ಲಿ ಒಂದ್ ಸೈಟ್ ಇರ್ಬೇಕು, ಬೆಂಗಳೂರಲ್ಲಿ ಒಂದ್ ಮನೆ ಇರ್ಬೇಕು, ಎರಡ್ ಇನ್ಕಮ್ ಇರ್ಬೇಕು, ಎರಡೆರಡು ಇನ್ಕಮ್ ಇರ್ಬೇಕು, ಹಂಗೆ ಹಿಂಗೆ ಅಂತ.
ಸಾಫ್ಟ್ವೇರ್ ಜಾಬ್ ಡಬಲ್.
ಓಕೆ, ಇರೋರ್ಗೆ ಓಕೆ, ಒಳ್ಳೇದೆ, ಎಲ್ಲ ಇದ್ರೆ ಚೆನ್ನಾಗಿರುತ್ತೆ ಕೂಡ, ಅದನ್ನು ಕೂಡ ನಾವು ತಪ್ಪಂತ ಹೇಳಕ್ಕಾಗೋದಿಲ್ಲ. ಬಟ್ ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರ್ತಂತ ಹುಡುಗರ ಕತೆ ಏನು? ಆ ಪ್ರಾಬ್ಲಮ್ ಅನ್ನೋದು ತುಂಬಾ ರಿಲೇಟಬಲ್ ಪ್ರಾಬ್ಲಮ್ ಅದು. ನಾವು ಈಗ ಏನೋ ಓದ್ ಮುಗಿಸಿ ಒಂದು ಜಾಬ್ ಮಾಡಿ ಒಂದಷ್ಟು ದುಡ್ಡು ಮಾಡಿ ಒಂದ್ ಸ್ವಲ್ಪ ಸೆಟ್ಲ್ ಆಗೋಷ್ಟೊತ್ತಿಗೆ 30 ದಾಟ್ಬಿಟ್ಟಿರುತ್ತೆ.
ಬೆಳಿಗ್ಗೆ ಬಂದ್ಬಿಟ್ರು ತಕ್ಷಣ
ಬಿಳಿ ಕೂದಲು ಬಂದ್ಬಿಟ್ರಂತ. ಸೊ ಹಾಗಾಗಿ ಅದು that is there. But ಕೆಲವು ಹೆಣ್ಮಕ್ಳು ಅರ್ಥ ಮಾಡ್ಕೋತಿದಾರೆ ಅದನ್ನ ಈಗ. ಇರ್ಲೇಬೇಕು ಅಂತೇನಿಲ್ಲ, ಈಕ್ವಲ್ ಆಗಿ ನಾವು ಸಂಪಾದನೆ ಮಾಡ್ತೀವಿ, ನೀವು ಸಂಪಾದನೆ ಮಾಡ್ತಿದ್ರಲ್ಲ, ಅಷ್ಟಿಷ್ಟೇ ಸಾಕು, ನಾವು ಮಾಡ್ಕೊಳ್ಳೋಣ, ನಮ್ಮ ಏನೋ ನಮ್ ಇಷ್ಟಗಳು ಎಲ್ಲ ಒಂದಾಗ್ಬೇಕು ಅನ್ನೋ ಒಂದ್ ರೀತಿಲಿ ಹೆಣ್ಮಕ್ಳು ಬರ್ತಿದಾರೆ ಈಗ. So that is a very good thing.
ಹೆಣ್ಮಕ್ಳು ಬರ್ತಿದಾರ, ಅಪ್ಪ ಅಮ್ಮ ಬರ್ತಿಲ್ಲ, ಏನ್ ಮಾಡೋದು? ಅಪ್ಪ ಅಮ್ಮನ್ ಬಿಟ್ಟು ಹೆಣ್ಮಕ್ಳು ಬರಲ್ಲ ಸರ್. ಇನ್ನೊಂದೇನ್ ಗೊತ್ತಾ, ಈಗ ಅಣ್ಣ ತಂಗಿ ಇಲ್ಲ ಅಕ್ಕ ತಮ್ಮ ಇಬ್ರು ಇರ್ತಾರೆ ಅಂತ ಅನ್ಕೊಳ್ಳಿ. ಈಗ ತಂಗಿನೋ ಅಕ್ಕನ ನನ್ನ ಬರುವಂತ ಅಳಿಯ ಹಿಂಗೆ ಇರಬೇಕು, ಗೌರ್ಮೆಂಟ್ ಕೆಲಸ ಅಂತ ಫಿಕ್ಸ್ ಆಗಿರ್ತಾರೆ. ಬಟ್ ತಮ್ಮನೋ ಅಣ್ಣನೋ ಗೌರ್ಮೆಂಟ್ ಕೆಲಸನೇ ಇರಲ್ಲ, ಅವ ಮಾತ್ರ ಹಂಗೆ ಅಲಿತಾ ಇರ್ತಾರೆ. ಬರೋ ಅಳಿಯ ಮಾತ್ರ ಗೌರ್ಮೆಂಟ್ ಕೆಲಸದಲ್ಲಿ ಇರ್ಬೇಕು.
ನಮ್ಮವನಾದ್ರೂ ಹಿಂಗ್ ಸೆಟ್ಲ್ ಆಗಿಲ್ಲ, ಹಿಂಗಿಲ್ಲ, ಸೊ ಕೊಡೋರ್ನಾದ್ರೂ ಅವಳಾದ್ರೂ ಚೆನ್ನಾಗಿರೋ ಸುಖ ಪಡ್ಬೇಕು ಅನ್ನೋ ಮೈಂಡ್ ಸೆಟ್.
ಸುಖ ಅನ್ನೋದು ಮೈಂಡ್ ಸೆಟ್ ಅಲ್ಲಿ ಇರುತ್ತೆ ಸರ್.
ಬಟ್ ಒಳ್ಳೆ
ಮೈಂಡ್ ಸೆಟ್
ನಾವು ಖುಷಿಯಾಗಿರ್ಬೇಕಾ ಇಲ್ಲ, ಏನೋ ನಾವು ಖುಷಿಯಾಗಿರ್ಬೇಕು ಅಂತ ನಮ್ ಚಾಯ್ಸ್ ಅಲ್ವಾ?
ಶ್ರೀಮಂತವಾಗಿರ್
See, happiness is a choice. ನಾವು ಖುಷಿಯಾಗಿರ್ಬೇಕಂತ ಹೇಳಿದ್ರೆ ನಮ್ಮ ಹತ್ರ 1 ರೂಪಾಯಿ ಇದ್ರು ಕೂಡ ನಾವು ಆರಾಮಾಗಿ ಏನೋ ಒಂದ್ ಮಾಡ್ಕೊಂಡು ಖುಷಿಯಾಗಿರ್ತೀವಿ. ಇಲ್ಲ 1000 ಕೋಟಿ ಇದ್ರು ಕೂಡ ನೆಮ್ಮದಿ ಇಲ್ಲ ಅಂದ್ರೆ it's A choice ಅಷ್ಟೇ. ಯಾ, ಅದಕ್ಕೆ ಹೇಳ್ತಿರೋದು it's A choice.
ಅಷ್ಟೆ
ನಿಮ್ ಮೈಂಡ್ ಸೆಟ್ ಮೇಲೆ ಹೋಗ್ಬಿಡ್ಬೇಕು.
ಅಷ್ಟೆ.
ಈಗ ಅರೇಂಜ್ ಮ್ಯಾರೇಜ್ ಬೆಸ್ಟ್ ಅನ್ಸುತ್ತಾ, ಲವ್ ಮ್ಯಾರೇಜ್ ಬೆಸ್ಟ್ ಅನ್ಸುತ್ತಾ? ಜನರಲ್ ಆಗಿ
ಜನರಲ್ ಆಗ ಲವ್ ಮಾಡಿದ್ರು ಕೂಡ ಮನೇಲಿ ಒಪ್ಸಿ ಮಾಡ್ಕೊಳ್ಳೋದು ಬೆಸ್ಟ್ ಸರ್.
ಅಪ್ಪ ನನ್ನ ಆನ್ಸರ್ ಇದೆ.
ಸಿಂಪಲ್ ಆಗಿರ್ಬೇಕು. ಈಗ ಓಕೆ, ನಿಮ್ಗೆ ಯಾವ ತರ ಹುಡುಗ
ನನ್ಗ ರೆಸ್ಪಾನ್ಸಿಬಲ್ ಇರಬೇಕು, ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು, ನೋಡಕ್ಕೂ ಸ್ವಲ್ಪ ಚೆನ್ನಾಗಿರ್ಬೇಕು, understanding.
Common sense is not so common, you know.
ಅದಕ್ಕೆ ಕಾಮನ್ ಸೆನ್ಸ್ ಇರ್ಬೇಕು. ಅದೇ
ದುಡಿಮೆ
ದುಡಿಮೆ ಓಕೆ, ಇಬ್ರು ದುಡಿಯೋಣ, ಆ ಮೈಂಡ್ ಸೆಟ್ ನಂದು.
ಆರಾಮಾಗಿ ಸರ್?
ಆರಾಮಾಗಿ.
ನಿಮಗೆ
ನನಗ ಅದೇ ನನ್ನ ಮೇಲೆ ಹುಚ್ಚು ಪ್ರೀತಿ ಇದ್ರೆ ಸಾಕು. ಅಂದ್ರೆ ಸಿ,
ಈಗ ನೀವು ಸಿನಿಮಾ ಹಂಗೆ ಹಿಂಗೆ ಅಂತ ಕೆಲಸದಲ್ಲಿ ತಿಂಗಳಗಟ್ಟಲೆ ಆಚೆ ಹೋಗ್ತೀರಿ.
ಅದೇ ಹುಚ್ಚು ಪ್ರೀತಿ
ಅದೇ ಸರ್ ಹೇಳ್ತಿದ್ದೀನಿ, ಹುಚ್ಚು ಪ್ರೀತಿ ಅಂತ ಹೇಳಿದ್ರೆ ನಮ್ಮ ಒಂದು ಪಾಸಿಟಿವ್ಸ್ನೆಲ್ಲ ನೆಗೆಟಿವ್ಸ್ನ ಕೂಡ ಅರ್ಥ ಮಾಡ್ಕೊಂಡು ನಮ್ಮ ಒಂದು ಫ್ಯಾಮಿಲಿನ ಆಗ್ಬೋದು, ನನ್ನನ್ನ ಆಗ್ಬೋದು, ಕೇರ್ ಮಾಡೋಂಥವ್ರು ಸಿಕ್ಕಿದ್ರೆ ಅದಕ್ಕಿಂತ ಅದೃಷ್ಟ ಬೇರೆ ಇನ್ನೇನಿಲ್ಲ.
ನನ್ನ ಪ್ರಕಾರ ಹಂಗಾರೆ ಸಿನಿಮಾದಲ್ಲಿ ಹುಚ್ಚು ಪ್ರೀತಿನೇ ಮಾಡಿದ್ರು ಇವರು. ಇಲ್ಲ ಇಲ್ಲ ಇಂಡೈರೆಕ್ಟ್ ಆಗಿ ಹೇಳಿದ್ರು, ಇಷ್ಟ ತಾನೇ ಹೇಳಿದ್ದು, ಲವ್ ಇಲ್ವಾ?
ಅಂದ್ರೆ ಸಿ, ಏನಿಲ್ಲ ಸರ್, ಒಬ್ರ ಮೇಲೆ ಒಬ್ರಿಗೆ ಹುಚ್ಚು ಪ್ರೀತಿ ಇದ್ರೆ ಅದಕ್ಕಿಂತ ಬೆಸ್ಟ್ ಕಪಲ್ ಏನಿಲ್ಲ. ಅಂದ್ರೆ ಸಮಸ್ಯೆಗಳನ್ನೋದು ಎಲ್ಲ ಒಂದು ಏನೋ ಸಂಬಂಧದಲ್ಲಿ ಬರುತ್ತೆ. ಕಪಲ್ಸ್ಗಾಗ್ಬೋದು, ಲವರ್ಸ್ಗಾಗ್ಬೋದು, ಇಲ್ಲ ಬೇರೆ ಒಂದು ಸಂಬಂಧಗಳಲ್ಲೂ ಕೂಡ ಬರುತ್ತೆ. ಬಟ್ it is about ನಾವು ಬಿಟ್ಕೊಡಕ್ ರೆಡಿ ಇದೆಯಾ ಇಲ್ವಾ, ನಾವು ನಮಗ್ ಬೇಕು ಅನ್ನೋ ಒಂದು ಹುಚ್ಚು, ಅದು ಹುಚ್ಚುತನ, ಅದು ಹುಚ್ಚು ಪ್ರೀತಿ. ಅಷ್ಟು ಪ್ರೀತಿ ಇದ್ರೆ ಎಲ್ಲಾ ಸಂಬಂಧಗಳು ವರ್ಕೌಟ್ ಆಗುತ್ತೆ.
ಬಟ್ ಆ ಪ್ರೀತಿ ಇಬ್ಬರಲ್ಲೂ ಇದ್ದಾಗ್ಲೂ ಹೇಳ್ಕೊಳಕ್ ಎಷ್ಟು ಕಷ್ಟ ಆಗುತ್ತೆ.
ಅದು ನೋಡ್ಬೇಕಂದ್ರೆ Love Reddy ಸಿನಿಮಾ ನೋಡ್ಬೇಕು.
ನೋಡ್ಬೇಕು.
ಅದು ಗೊತ್ತಾಗ್ಬೇಕು ಅಂದ್ರೆ Love Reddy ಸಿನಿಮಾ ನೋಡ್ಬೇಕು.
ಹಂಗೆ ಜನರಲ್ ಆಗಿ ಹೇಳ್ಸೋಣ ಅಂತ ಅನ್ಕೊಂಡೆ, ಸಿನಿಮಾಗೆ ಬರ್ತಾ ಇದಾರೆ. ಓಕೆ ಸರ್, ಈಗ ಎರಡು ಫ್ಯಾಮಿಲಿ, ಅದ್ರಲ್ಲಿ ಒಂದು ಹುಡುಗ ಹುಡುಗಿ ಲವ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಫ್ಯಾಮಿಲಿ ಸಪೋರ್ಟು ಇರಬೇಕು, ಫ್ರೆಂಡ್ ಸಪೋರ್ಟು ಇರಬೇಕು.
ಹ್ಮ್ ಹ್ಮ್
ಹೌದು,
ಸೊ ಇದರಲ್ಲಿ ಸಿನಿಮಾ ನೋಡಿದೆ ಫ್ಯಾಮಿಲಿ ಸಪೋರ್ಟ್ ಸಕ್ಕದಾಗಿತ್ತು, ಫ್ರೆಂಡ್ ಸಪೋರ್ಟ್
ಯಾ, ಫ್ರೆಂಡು ಸಖತ್ ಸಪೋರ್ಟ್ ಅಲ್ವಾ ಅವನು. ಬಟ್ ಅವ್ನ ಏನಂದ್ರ ಅಂತ ಹೇಳಿದ್ರೆ ಅವನು ರಿಯಾಲಿಟಿ ಚೆಕ್ ಮಾಡ್ತಾ ಇರ್ತಾನೆ. ಯೂಶಲಿ ಫ್ರೆಂಡ್ಸ್ ಹಂಗೆ ಅಲ್ವಾ, ನಾವೇನೋ ಅನ್ಕೋದು, ಹುಡುಗಿ ನೋಡಿದ ತಕ್ಷಣ ಹುಡುಗ ಒಂದ್ಸರಿ ಹಿಂದೆ ತಿರುಗಿ ನೋಡ್ಬಿಟ್ರೆ ಅಬ್ಬಾ ಏ ಮಚ್ಚ ಹುಡುಗಿನ ನೋಡ್ತಿದ್ದಾಳೆ ಅನ್ಕೋತೀವಿ. ಪಕ್ಕದಲ್ಲಿ ಫ್ರೆಂಡ್ ಇರ್ತಾನೆ, ಮುಚ್ಚ ನೀನ್ ಲೇ, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ, ನೀನ್ ಹೆಂಗ್ ಅನ್ಕೋಬಿಡ್ತೀನಿ ನೀನು ಲವ್ ಮಾಡ್ತಿಲ್ಲ ಅಂತ. ಸೊ ಆತರ ಒಬ್ಬ ಫ್ರೆಂಡ್ ಇರ್ಲೇಬೇಕು ಎಲ್ಲರ ಲೈಫಲ್ಲೂ. ರಿಯಾಲಿಟಿ ಚೆಕ್ ಮಾಡ್ತಿರ್ತಾನೆ, ಏ ಮುಚ್ಚುಗುರು ಸಾಕು ನೀನು, ಫಸ್ಟ್ ತಿಳ್ಕೊ ನೀನು, ಅವಳು ನಿಜವಾಗ್ಲೂ ನೋಡ್ತಿದ್ದಾಳ ಇಷ್ಟಪಡ್ತಿದ್ದಾಳೆ ಏನು ಅಂತ ಒಂದು ಆತರ ಒಂದು ಫ್ರೆಂಡ್ಸ್ ಇರ್ಬೇಕು. ಇದಾರೆ ನನ್ನ ಸಿನಿಮಾದಲ್ಲೂ ಆತರ ಒಬ್ಬ ಫ್ರೆಂಡ್ ಇದ್ದಾನೆ. ಸೊ
ಫ್ರೆಂಡ್ ಬಗ್ಗೆ ಮಾತಾಡ್ತಿರೋದಕ್ಕೆ ಫ್ರೆಂಡ್ ಯಾಕೆ ಕರೆಸ್ಬಾರ್ದು?
ಯಾ,
ಕರೆಯೋಣ. ಯಾ ಯಾ
ನಿಮ್ಮ ಫ್ರೆಂಡ್ ಕರೆದಿದ್ದಾರೆ.
ಎಲ್ಲಿದ್ಯಪ್ಪ ತಿಲಕ್ ಬಾಯಲ್ಲಿ.
ನಮಸ್ಕಾರ ಫ್ರೆಂಡ್, ಹೇಗಿದ್ದೀರಾ?
<laughs> ನಾನ್ ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So ಇಬ್ಬರ ಲವ್ ಅಲ್ಲಿ ಬರೀ ರಿಯಾಲಿಟಿನೇ ಚೆಕ್ ಮಾಡ್ತಿದ್ರಲ್ಲ, ಯಾಕೆ ಅಂತ?
ಅಂದ್ರೆ ಅವ್ರೊಂದ್ ಮತ್ತಲ್ಲಿ ಹೋದಾಗ ಆ ರಿಯಾಲಿಟಿ ಅಂತ ಹೇಳ್ಬೇಕಲ್ವಾ ಸರ್, ಅದಕ್ಕೆ ಅವ್ರೊಂದ್ ಮತ್ತಲ್ಲಿ ಇರ್ತಾರೆ. ಸೊ ಎಲ್ರು ಅವ್ರು ಅವ್ರನ್ನ ಲವ್ ಮಾಡ್ತಿರ್ತಾರೆ ಅಂತ ಅನ್ಕೊಂಡಿರ್ತಾರೆ.
ಮತ್ತಂದ್ರೆ
ಏ ಅಲ್ಲ, ಅದ ಆ ಮತ್ತಲ್ಲ ಸರ್, <laughs> ಲವ್ ಮತ್ತು
ಲವ್ ಮತ್ತು
ಹೆಣ್ಣಿನ
<laughs> ಆ ಹೆಣ್ಣಿನ ಮತ್ತಲ್ಲಿ ಇರ್ತಾರೆ. ಸೊ ಅದಕ್ಕೆ ರಿಯಾಲಿಟಿಗೆ ಏನಾಗಿದ್ಯಪ್ಪ ಅಂತ ಕೇಳಕ್ಕೆ ಬರ್ತೀನಿ. ಅವಾಗ ಬಂದು ಕೇಳಿ, ಅಲ್ಲಿ ಲವ್ವೇ ಇಲ್ವಾ ಲೋ, ಅದ್ ಹೆಂಗೋ ಲವ್ ಮಾಡ್ತಿದ್ಯಾ ಅಂತ ಕೇಳ್ತೀನಿ.
ಲವ್ ಇದೆ ಇಲ್ಲ ಗೊತ್ತಾಗ್ಬೇಕಂತ ಸಿನಿಮಾ ನೋಡೋದು.
ನೋಡು, <laughs> ಸಿನಿಮಾ ನೋಡ್ಬೇಕು. ಹೌದು.
ಈಗ ರಿಯಲ್ ಲೈಫಲ್ಲಿ ಈ ತರ ಯಾವ್ದಾರ ಒಂದು ಇನ್ಸಿಡೆಂಟ್ ನಿಮ್ಗೆ ಆಗಿದೆಯಾ? ನಿಮ್ಮ ಫ್ರೆಂಡಿಗೆ ಏನಾದ್ರು ಹೆಲ್ಪ್ ಮಾಡಿರೋದು?
ಹಾ, ನನ್ನ ಫ್ರೆಂಡ್ಸ್ಗೆಲ್ಲ ಹೆಲ್ಪ್ ಮಾಡಿದ್ದೀನಿ ಸರ್.
ಯಾವ ಯಾವ ತರ ರಿಯಾಲಿಟಿ ಚೆಕ್ ಮಾಡಿಸೋದು
ಈ ತರನೇ ಲೈಕ್ ಹುಡುಗ ಹುಡುಗಿನ ಸೇರ್ಸೋದು. ಇಲ್ಲ ಇಲ್ಲ ಇಲ್ಲ, ಹುಡುಗ ಹುಡುಗಿನೆಲ್ಲ ಒಂದ್ ಮಾಡೋದು ಅದೆಲ್ಲ.
ಒಂದು ಮಾಡಿದ್ರ? ಓಕೆ, ಎಷ್ಟು ಮದುವೆ ಮಾಡಿಸ್?
ಮದ್ವೆ ಅಂತ ಇಲ್ಲ, ಮದ್ವೆ ತನಕ ಇಲ್ಲ ಇಲ್ಲ
ಇಲ್ಲ ನೀನ್ ಹೂ ಅನ್ಬಿಡ್ತೀಯಲ್ಲ ಅಂತ ನಂಗೆ ಗಾಬರಿ ಆಗೋದು, ನಿಜವಾಗ್ಲೂ ಮಾಡಿಸ್ಬಿಟ್ಟಿದ್ದೇನೆ ಅಂತ.
ಇಲ್ಲ ಇಲ್ಲ, ಮದ್ವೆ ಎಲ್ಲ ಆಗಿದೆ ಸರ್. ಅಂದ್ರೆ ಅಷ್ಟು ಹತ್ರ ಹೋಗಿ ಮದ್ವೆ ಎಲ್ಲ ಮಾಡ್ಸಿಲ್ಲ. ಅಂದ್ರೆ ನನ್ ಫ್ರೆಂಡ್ಸ್ ಎಲ್ಲ ಮಾಡ್ಸಿದ್ದಾರೆ, ನಾನ್ ಸುಮ್ನೆ ಜೊತೆಲಿದ್ದು ಹೋಗಿದ್ದಾರೆ.
ಒಟ್ಟಲ್ಲಿ ಒಂದು ಮಾಡಿರೋದೆಲ್ಲ ಇದೆ.
ಹಾ, ಒಂದ್ ಮಾಡಿರೋದಲ್ಲ ಆಯ್ತಾ.
ಓಕೆ, ಈ ತರ ಯಾವ್ದಾರ ಸ್ಟೋರೀಸ್ ಎಲ್ಲ ಇದೆಯಾ?
ಈ ತರ ಸ್ಟೋರೀಸ್ ತುಂಬಾ ಇದೆ ಸರ್, ಹಳ್ಳಿಗಳ ಕಡೆ ಎಲ್ಲ ಇರುತ್ತೆ, ತುಂಬಾ ಇದೆ, ಈಗ್ಲೂ ನಡೀತದೆ.
ಈಗಲೂ ನಡೀತಾ ಇದೆ. ಒಂದು ಲವ್ ಸ್ಟೋರಿಲಿ ಫ್ರೆಂಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಫ್ಯಾಮಿಲಿಗಿಂತ?
ಫ್ಯಾಮಿಲಿ ಅಂದ್ರೆ ಇವಾಗ ನಾವು ಫ್ಯಾಮಿಲಿ ಜೊತೆ ತುಂಬಾ ಜನ ಇರಲ್ಲ. ಒಂದು ಸರ್ಟೆನ್ ಏಜ್ ಬಂದ್ಮೇಲೆ ಎಲ್ಲಾರು ನಾವು ಆಚೆ ಬಂದ್ಬಿಟ್ಟಿರ್ತೀವಿ. ಎಲ್ಲ ಶೇರ್ ಮಾಡ್ಕೊಂಡ್ರು ನಮ್ಮನ್ನ ಜಡ್ಜ್ ಮಾಡ್ದಿರಾ, ನಮ್ಮ ಮೈಂಡ್ ಸೆಟ್ ನ, because same age ಇರ್ತೀವಿ, ನಾವ್ ಹೆಂಗೆ ಬಿಹೇವ್ ಮಾಡ್ತೀವಿ ಅಂತ ಎಲ್ಲ ಗೊತ್ತಿರುತ್ತೆ. ಫ್ಯಾಮಿಲಿಗೆ ನಾವು ಎಲ್ಲ ಹೇಳಕ್ ಆಗಲ್ಲ. ಬಟ್ ಒಂದು ಬೆಸ್ಟ್ ಫ್ರೆಂಡ್, ಒಂದು ಫ್ರೆಂಡ್ಗೆ ನಾವ್ ಏನಾದ್ರೂ ಹೇಳ್ಬೋದು. ಅವ್ರು ಏನಾದ್ರೂ ಎಲ್ಲ ನಮ್ಮ ಮಾತು ಕೇಳಿ ಅವ್ರು ಜಡ್ಜ್ ಮಾಡಲ್ಲ. ಇವಾಗ ನಾವು ರಿಲೇಟಿವ್ಸ್ಗೆ ಹೇಳಿದ್ರು, ನಮ್ಮ ಫ್ಯಾಮಿಲಿಗೆ ಹೇಳಿದ್ರು, ಅವರೆಲ್ಲ ಭಯ ಪಡ್ತಾರೆ, ಜಡ್ಜ್ ಮಾಡ್ತಾರೆ. ಒಂದು ಫ್ರೆಂಡ್ ಅನ್ನೋದು ಎಲ್ಲರಿಗೂ ಇರ್ಬೇಕು, ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಯಾರಿಗೆ ಆದ್ರೂ ಫ್ರೆಂಡ್ ಇರ್ಬೇಕು. We can share everything and anything, judge ಮಾಡಲ್ಲ.
ಆತರ ಬೆಸ್ಟ್ ಫ್ರೆಂಡ್ ಯಾರು?
ನಮ್ಗೆ ತುಂಬಾ ಜನ ಇದ್ದಾರೆ, ಒಬ್ರು ಹೆಸರು ಹೇಳಿದ್ರೆ ಒಬ್ರು ಚೆನ್ನಾಗಿರಲ್ಲ. ನನಗೆ ನಾನಂತೂ share
ನನ್ನ ಹೆಸರು
Anjan is ಇಲ್ಲೇ ಹೇಳ್ಬಿಡ್ತೀನಿ. ಸೊ ಬೇರೆಯವ್ರನ್ನೆಲ್ಲ ಹೇಳಿದ್ರೆ ಬೇಡ,
ಹೇಳಿ ಕೇಳಿ ಮನ್ಸಲ್ಲಿ ಇಲ್ವೇ ಇಲ್ಲ.
ಅಲ್ಲ, ಅವ್ರನ್ನ ಸೇಫ್ ಮಾಡ್ತೀನಿ, ಅವ್ರನ್ನ ಸೇಫ್ ಮಾಡ್ತೀನಿ.
ಸೇಫ್ ಆಗಿ.
ಅವರೊಬ್ಬರೇ ಒಬ್ಬರೇ ಸದ್ಯಕ್ಕೆ ಈಗ.
ಏನು ಸರ್? ಅದೇ ಅದೇ, ಇವ್ನು ಹೇಳ್ಬಿಟ್ರೆ ಸೇಫ್ ಅಲ್ವಾ? ಫ್ರೆಂಡ್ ತುಂಬಾ ಜನ ಇದ್ದಾರೆ.
ಸರಿ, ನಿಮ್ಗೆ ಹೇಳಿ, ಫ್ರೆಂಡ್ಸ್ ಅನ್ನೋದು ಇಂಪಾರ್ಟೆಂಟ್.
ಫ್ರೆಂಡ್ಸ್ ಬ್ರೋ, ಇವತ್ತು ನಾನು ಸಿನಿಮಾ ಮಾಡಿದ್ದೀನಿ ಅಂದ್ರೆ ನನ್ನ ಫ್ರೆಂಡ್ಸ್ ಕಸಿನ್ಸ್ ಇಂದಾನೆ. ಅಷ್ಟೊಂದು ಇಂಪಾರ್ಟೆಂಟ್ ಲೈಫಲ್ಲಿ. ಅಂದ್ರೆ ಏನಾದ್ರೂ ಒಂದು ಮಾಡ್ಬೇಕು ಅನ್ಕೊಂಡು ನಾವು ಇಳಿದಾಗ ನಮ್ ಜೊತೆ ಒಂದಷ್ಟು ಜನ ನಿಂತ್ಕೋತಾರೆ. ಅದು ಫಸ್ಟ್ ಫ್ರೆಂಡ್ಸ್ ಇರ್ತಾರೆ. ಎನಿಥಿಂಗ್ ಗುರು ಏನೇ ಮಾಡು ನಾವಿದ್ದೀನಿ ಅನ್ನೋ ಒಂದು ಧೈರ್ಯ ಇರುತ್ತೆ ಅಲ್ವಾ, ಅದು ಫ್ರೆಂಡ್ಸ್ ಇಂದಾನೆ ಸಾಧ್ಯ. ನನ್ನ ಅದೃಷ್ಟಕ್ಕೆ ನನ್ನ ಫ್ಯಾಮಿಲಿ ಕೂಡ ನನ್ನ ಜೊತೆ ನಿಂತ್ಕೊಂಡು ಇವತ್ತು ನನ್ನ ಕಸಿನ್ಸ್ ಮೈನ್ ಎಸ್ಪೆಷಲಿ ಒಂದಷ್ಟು ಜನ ನಿಂತ್ಕೊಂಡು ಇವತ್ತು ಈ ಸಿನಿಮಾ ಮಾಡೋದಕ್ಕೆ ಸಾಧ್ಯ ಆಗಿದೆ. ಸೊ ಆ ಒಂದು ವಿಷಯದಲ್ಲಿ I am very blessed. ಇನ್ನು ಫ್ರೆಂಡ್ಸ್ ಅಂತೀರಾ, ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ ನನಗೆ, ತುಂಬಾ ಕ್ಲೋಸ್ ಫ್ರೆಂಡ್ಸ್.
ಅವ್ರ ಹೆಸರು ಹೇಳ್ಬೇಕಲ್ಲ ಇವಾಗ.
ಅದರಲ್ಲಿ Shravani ಅವರು ಇರ್ತಾರೆ. ಸೊ ನನ್ಗೆ ಏನೇ ಅನ್ಸಿದ್ರು ಪಾಪ ಇವ್ರಿಗೆ ಹೇಳ್ತಾ ಇರ್ತೀನಿ, ಏನ್ ಮಾಡ್ಬೇಕು, ಸಿನಿಮಾ ಹೆಂಗ್ ಮಾಡೋಣ. ಸೊ ಸುಮಾರು ವಿಷಯ ಅಲ್ಲ, ಪರ್ಸನಲ್ ಆಗಿ ಕೂಡ ಅಷ್ಟೇ, ಹೇಗ್ ಮಾಡೋಣ ಏನು ಅಂತ
ಸಿನಿಮಾ ರಿಲೇಟೆಡ್
We are like friends from 10 years. So yeah.
ಪ್ರತಿಯೊಂದು ಕೇಳ್ತಾ ಇರ್ತೀನಿ ಅವರಿಗೆ. ಅವರೊಂದು ಸಲಹೆ, ಅವರೊಂದು ಗೈಡೆನ್ಸ್ ಅಲ್ಲೇ ನಮ್ಮ ಒಂದು ಇಡೀ ಜರ್ನಿ ಆಗ್ಬೋದು ಕಂಪ್ಲೀಟ್. ನಾವು ಮುಂದೆ ನಮ್ಮ ಜರ್ನಿ ಕೂಡ ಇವರೊಂದು ಗೈಡೆನ್ಸ್ ಅಲ್ಲೇ ನಡೆಯುತ್ತೆ. ಅಷ್ಟೊಂದು ಏನೋ ಇದು ಇವರು
ಎಲ್ಲ ಸುಮ್ನೆ ಹೇಳ್ತಿದಾರೆ ಏನೋ ನಂಗೆ ಹೇಳ್ಬೇಕು ಅಂತ.
ಈಗ ಸಿನಿಮಾ ಅಂತ ಬಂದಾಗ ಪ್ರತಿಯೊಂದು ಕ್ಯಾರೆಕ್ಟರ್ ಅಂತ ಅನಿಸ್ಬೋದು, ರಿಯಾಲಿಸ್ಟಿಕ್ ಅಂತ ಅನಿಸ್ಬೇಕು. ಸೊ ಆ ಥರ ನಾನು ನೋಡಿದೆ ಸಿನಿಮಾದಲ್ಲಿ ಹಂಗೆ ಇದೆ, ಏನೋ ಬಂದು ಹೋಗ್ಬೇಕು ಅನ್ನೋ ಥರ ಎಲ್ಲ ಒಂದಷ್ಟು ಇರಲಿಲ್ಲ. ಆ ಸೆಲೆಕ್ಷನ್ ಹೆಂಗೆ ನಡೀತೆ ಪ್ರೋಸೆಸ್?
ಡೈರೆಕ್ಟರ್. ಸೊ ಇದನ್ನ ಅದೇ ಈ ಕತೆ ಏನ್ ನಡೆದಿದೆ ಅಂತ ಹೇಳಿದ್ರಲ್ಲ, ಆ ಕಥೆಯಲ್ಲಿರೋ ಹುಡುಗ ಅವ್ರ ಫ್ಯಾಮಿಲಿ, ಅವ್ರ ಕಸಿನ್ಸ್ ಎಲ್ಲ ತುಂಬಾ ತುಂಬಾ ಕ್ಲೋಸ್ ಆಗಿರ್ತಾರೆ. ಒಂಥರ ಜಾಯಿಂಟ್ ಫ್ಯಾಮಿಲಿ ತರ. ಒಂದು ಹಳ್ಳಿಲಿ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಳೆಲ್ಲ ಕುತ್ಕೊಂಡು ಸಂಜೆಗೆ ಮಾತಾಡ್ಕೊಂಡಿರ್ತಾರಲ್ವಾ, ಸೊ ಆ ತರ ಒಂದು ಆಂಬಿಯನ್ಸ್. ಸೊ ನಾವು ಸಿನಿಮಾದಲ್ಲಿ ನೋಡಿದಾಗ ಕೂಡ ಆ ಒಂದು ಸೆಟಪ್ ಎಲ್ಲ ಬೇಕು. ಇದನ್ನ ಪರ್ಟಿಕ್ಯುಲರ್ಲಿ ಡೈರೆಕ್ಟರ್ ಎಲ್ಲರನ್ನು ಏನೋ ಆಡಿಷನ್ ಮಾಡಿ ಇವರಾದ್ರೆ ಚೆನ್ನಾಗಿರ್ತಾರೆ ಅಂದ್ರೆ ಎಲ್ಲಾ ವರ್ಗದವ್ರು ಇರ್ತಾರೆ ಗೊತ್ತಾ, ಏಜ್ ಆಗಿರೋರು ಇರ್ತಾರೆ, ಯುಕ್ತರು ಇರ್ತಾರೆ, ಏನೋ ಮಕ್ಳು ಇರ್ತಾರೆ. ಸೊ ಎಲ್ಲರನ್ನೂ ಪ್ರಾಪರ್ ಆಗಿ ನೀಟಾಗಿ ಆಡಿಷನ್ ಮಾಡಿ ತಗೊಂಡು that credit goes to director Smaran. So we are blessed. So ಒಂದೊಳ್ಳೆ ಒಂದಷ್ಟು ಒಂದ್ ನಿಜವಾಗ್ಲೂ ಯಾರ್ಯಾರು ಇಲ್ಲಿಂದ ಬಂದು ಒಂದ್ ಕುಟುಂಬ ತರ ಕಾಣಿಸ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಅಲ್ವಾ ಅದು. ಈಗ ನಿಮ್ ಒಂದ್ ನಿಜವಾಗ್ಲೂ ಫ್ಯಾಮಿಲಿ ತರ ಅನ್ನೋ ಫೀಲಿಂಗ್ ಕ್ರಿಯೇಟ್ ಆಗುತ್ತೆ. ಸೊ ಯಾ,
ಆಮೇಲೆ ನಿಮಗೆ ಕೇಳ್ತೀನಿ, ಈಗ ಫ್ರೆಂಡ್ಸ್ಗಳು ಏನೋ ತುಂಬಾ ಡೀಪ್ ಡಿಸ್ಕಷನ್ ಮಾಡಬೇಕು ಅಂತಂದ್ರೆ ಮೇನ್ಲಿ ಡ್ರಿಂಕ್ ಯಾಕಿರ್ಬೇಕು?
ಡ್ರಿಂಕ್ ಅದು ಆ ಪಾಯಿಂಟ್ ಒಳಗಡೆ ಹೋಗ್ಬೇಕು, ಅಂದ್ರೆ ಆ ಮೇನ್ ಡಿಸ್ಕಷನ್ ಒಳಗಡೆ ಹೋಗ್ಬೇಕಲ್ಲ, ಅದಕ್ಕೆ.
ವಿತೌಟ್ ಡ್ರಿಂಕ್ ಯಾಕೆ?
ವಿತೌಟ್ ಡ್ರಿಂಕ್ ಆಗಲ್ಲ ಸರ್, ಅದು ತುಂಬಾ ಕಷ್ಟ ಆಗ್ಬಿಡುತ್ತೆ.
ಬರೀ ಅವಾಗ ತುಂಬಾ ಡೀಪ್ ಹೋಗಕ್ಕಾಗಲ್ಲ.
ಅವಾಗ ಡೀಪ್ ಹೋಗಕ್ಕಾಗಲ್ಲ, ಮತ್ತೆ ತುಂಬಾ ಟೈಮ್ ಕೂಡ ಕಳಿಯಕ್ಕಾಗಲ್ಲ. ಆ ಡ್ರಿಂಕ್ಸ್ ಇದ್ರೆ ಲೈಕ್ ತುಂಬಾ ಟೈಮ್ ಕಳಿಬೋದು. ಬೆಳಗ್ಗೆ ರಾತ್ರಿ ಒಂದು 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಬೆಳಗ್ಗೆ ಒಂದು 4-5 ಗಂಟೆ ತನಕ ಡಿಸ್ಕಸ್ ಮಾಡ್ಬೋದು. ಅಲ್ಲ, ಆ ತರ ಡಿಸ್ಕಸ್ ಎಲ್ಲ ಆಗಿದೆ. ಸೊ ಆ ತರ ಡೀಪ್ ಹೋಗ್ಬೇಕು ಅಂದ್ರೆ ಇರ್ಬೇಕು ಜೊತೆಲಿ.
ಎಷ್ಟು ಬಾಟಲ್?
ಡಿಪೆಂಡ್ ಸರ್ ಅದು.
ಅಲ್ಲ ನೀನ್ ಎಷ್ಟು ಬಾಟ್ಲಿ ಕುಡಿತೀಯ?
ಎಷ್ಟು?
ಅಣ್ಣ ಇಲ್ಲ
ನೀನ್ ಎಷ್ಟು ಕುಡಿತೀಯ?
ಸರ್, ಅದು ನಾವೊಂದ್ 2 ಲೀಟರ್ ತರ್ತಿದ್ವಿ. 2 ಲೀಟರ್ ಅಂದ್ರೆ ಒಂದೊಂದ್ ಲೀಟರ್ ಎರಡು ಎರಡು ತರ್ತಿದ್ವಿ.
ಎರಡ್ನಾ? ಹಾ, ಅಲ್ಲ ನಿಜವಾಗ್ಲೂ
ಹೇಳ್ಬೋದಾ ಇಲ್ಲಿ? ನಿಜವಾಗ್ಲು ಹೇಳ್ಬಾರ್ದಾ?
ಸಿನಿಮಾ ಹೇಳ್ತಿದ್ಯಲ್ಲ ಅನ್ಕೊಂಡೆ ನಾನು.
ರಿಯಲ್ ಆಗಿ ನಾನ್ ರಿಯಲ್ ಆಗಿ ಹೇಳ್ತೀನಿ ಸರ್. ಆದ್ರೆ ಇವಾಗಿಲ್ಲ, ಮುಂಚೆ ಕುಡಿತಿದ್ವಿ. ಹಾ, ಒಂದು 4 ವರ್ಷದಿಂದ. ಅವಾಗ ತಂದು ಇಟ್ಕೊಂಡು ಲೈಕ್ ಎಲ್ಲ ಸೈಡ್ಸ್ ಎಲ್ಲ ಖಾಲಿ ಆದ್ರೂನು ಇದಿರ್ತಿತ್ತು ನಮ್ಗೆ, ಏನು ಉಪ್ಪಿನಕಾಯಿ ಇರ್ತಿತ್ತು, ಉಪ್ಪಿನಕಾಯಿ ಇಟ್ಟು ಎಲ್ಲ ಮ್ಯಾನೇಜ್ ಆಗ್ತಿತ್ತು.
ಹಾರ್ಡ್ ಕೋರ್ ಡ್ರಿಂಕರ್ ತರ ಉಪ್ಪಿನಕಾಯಿ ಇದ್ರೆ ಸಾಕು ಗುರು, ಇನ್ನೇನ್ ಬೇಡ. ಪಿವಟ್ ಪಿವಟ್ ಅಂತಾರೆ. ಇಲ್ಲ, ಸುಮ್ನೆ
ಇಲ್ಲ ಇಲ್ಲ ಸರ್, ನಾನು ಸುಮ್ನೆ ಹೇಳ್ದೆ. ಅಲ್ಲ, ಈ ತರ ಎಲ್ಲ ಆಗುತ್ತೆ ಸರ್ ಆಕ್ಚುಲಿ.
ಆಗುತ್ತೆ.
ನಾನು ಕುಡಿಯಲ್ಲ ಸರ್ ಆಕ್ಚುಲಿ.
ಮತ್ತೆ 2 ಲೀಟರ್
ಅಲ್ಲೋ ಇಷ್ಟು ಹೇಳ್ಬಿಟ್ಟು ಸರ್ ನಾನು ಕುಡಿಯಲ್ಲ ಸರ್.
2 ಲೀಟರ್ ಖಾಲಿ ಮಾಡಿ
ಸರ್ ಅದು ಅವಾಗ, ಆದ್ರೆ ಈಗಲ್ಲ ಸರ್.
ಅವಾಗ ಕುಡಿತಾ ಇರ್ಲಿ.
ಅವಾಗ ಕುಡಿತಾ ಇದ್ವಿ, ಇವಾಗ ಏನಿಲ್ಲ.
ಸೊ ಇವಾಗ ಎಲ್ಲ ಏನಿಲ್ಲ.
ಓಕೆ ಓಕೆ ಸಿನಿಮಾದಲ್ಲಿ ಇವ್ರಿಗೆ ಎಷ್ಟು ಕುಡ್ಸಿ ಹಾಳು ಮಾಡಿದ್ರು ಫ್ಯಾಮಿಲಿ ಹುಡುಗ?
ಫ್ಯಾಮಿಲಿ ಹುಡುಗ ಏನಲ್ಲ ಸರ್ ಅವರು, ಫ್ಯಾಮಿಲಿ ಹುಡುಗ ಯಾರು, ಫ್ಯಾಮಿಲಿ ಹುಡುಗ, ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಆ ಥರ. ಸೊ ಒಂದ್ 3-4 ಸಿಟ್ಟಿಂಗ್ ಆಗಿರುತ್ತೆ ಸರ್ ಸಿನಿಮಾದಲ್ಲಿ. 3 ಸಿಟ್ಟಿಂಗ್, 3-4 ಸಿಟ್ಟಿಂಗ್ ಆಗಿರುತ್ತೆ.
ಆದ್ರೂ ಅದ್ರಲ್ಲಿ ಏನ್ ಕುಡಿದ್ರಿ?
ಅದರಲ್ಲಿ ನೀರ್ ಕುಡಿದ್ವಿ ಸರ್, ಉಪ್ಪಿನಕಾಯಿ ಇರ್ಲಿಲ್ಲ, ಸೈಡ್ಸ್ ಇತ್ತು.
ವಾಟರ್ ಕುಡಿದ್ರು.
ಆ ಚಕ್ಲಿ, ಕೋಡ್ಬಳೆ, ಲೈಕ್ ಆ ಕೋಡ್ಬಳೆ ಎಲ್ಲ ತುಂಬಾ ಚೆನ್ನಾಗಿತ್ತು.
ಅವರು ಲವ್ ಸ್ಟೋರಿನ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ನಿಮಗೆ ಏನ್ ಅನ್ಸುತ್ತೆ ಅವ್ರ ಪಾಯಿಂಟ್ ಸಿನಿಮಾದಲ್ಲಿ?
ಅವನ್ ಪಾಯಿಂಟ್ ಅಲ್ಲಿ ಇವನ್ ಯಾರಪ್ಪ ರಿಯಾಲಿಟಿ ಇಲ್ದೆ ಏನೇನೋ ಊಹೆ ಮಾಡ್ಕೊಂಡು ಆ ಹುಡುಗಿ ಬಗ್ಗೆ ಅಷ್ಟೊಂದೆಲ್ಲ ಕಲ್ಪನೆ ಇಟ್ಕೊಂಡಿದ್ದಾನೆ, ಹುಡುಗಿ ಬಂದ್ ಪಕ್ಕದಲ್ಲಿ ಕುತ್ಕೊಂಡ್ರೆ ಲವ್ ಅನ್ಕೊಂಡ್ಬಿಟ್ಟಿದ್ದಾನೆ, ಬೈಕ್ ಹತ್ತರ್ನು ಲವ್ ಅನ್ಕೊಂಡ್ಬಿಟ್ಟಿದ್ದಾನೆ.
ಅಲ್ಲ ಅದಿರ್ಲಿ, ಸಿನಿಮಾದಲ್ಲಿ ಮುಗಿಯೋದು.
ಹಾ ಓಕೆ,
ನೀನು ಅದ್ ಹೇಳ್ತಿಯಲ್ಲ ಮಾಮ್ ನಾಲ್ಕು ವಿಲೇಜ್ ಸೆಕ್ಸಿ ಹುಡುಗಿರ್ಗೆ ಎಕ್ಸಿಲಿ ಅಂತ, ನಿನ್ ಕತೆಗಳು ಹೇಳು ಹೋಗ್ಲಿ.
4 ಜನ ಹುಡುಗಿ, ಸೆಕ್ಸಿ ಹುಡುಗಿ ಎಕ್ಸಿಲ್ಲಿ. ನನ್ ಕತೆಗಳು ಸರ್, ನಮ್ ಭಾಷೆಗೆ ಮಾತಾಡೋಣ ಚೆನ್ನಾಗಿರ್ತೈತೆ.
ಮಾತಾಡ ಮಾತಾಡ.
ನಮ್ದು ಚಿಕ್ಕಬಳ್ಳಾಪುರ ಸರ್. ಸೊ ನಮ್ ಸಿನಿಮಾ ಇರೋದು ಆ ಭಾಷೆಯಲ್ಲಿ ಇರೋದ್ರಿಂದ ವಿಜಯಪುರ, ವಿಜಯಪುರದ ಹತ್ರ ಜಗಮಕೋಟೆ, ಸುಗಟೂರು.
ವಿಜಯಪುರ, ವಿಜಯಪುರ ತಾನೆ?
ಏನಕ್ಕ ಅಂದ್ರೆ ಅವಂಕ ಇದು ನನ್ ಸ್ಟೋರಿಗಳು ಹೇಳ್ಬೇಕಣ್ಣ ಇವಾಗ.
ಏನಾದ್ರು ಹೇಳ.
ನೀವ್ ಹೇಳೋದೇ ಆ ಒಂದು ಭಾಷೆ.
ಅದ ಸರ್, ಅದೇ ಅದ್ರಲ್ಲಿ ಒಂದು ಡೈಲಾಗ್ ಇರುತ್ತೆ ಸರ್. ಏಯ್ ಅವ್ರ ಹುಡುಗಿರ್ ಬಗ್ಗೆ ನಿಂಗೆ ಗೊತ್ತಾ ಮಾಮ ಅಂತಂದ್ರೆ, ಇಲ್ಲ ಮಾಮ್, ಹುಡುಗಿರ್ ಬಗ್ಗೆ ನನಗ್ ಗೊತ್ತಾ, 4 ಜನ ಸೆಕ್ಸಿ ಹುಡುಗಿ, ಸೆಕ್ಸಿ ವಿಲೇಜ್ ಹುಡುಗಿರ್ ಕೈಕ್ಸಿರ್ಲಿ ಅಂತ ಹೇಳ್ತೀನಿ. ಅವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ಅವ್ನ ಹುಡುಗಿರ್ ಬಗ್ಗೆ ಎಲ್ಲ ಏನೇನು ಅಂತೆಲ್ಲ. ಆ ತರ ಸಿನಿಮಾ.
ಸೊ ಸಿನಿಮಾಗಿರೋದನ್ನ ಎಕ್ಸ್ಪ್ಲೇನ್ ಮಾಡ್ಬೇಡ, ಬೇರೆ ಏನಾದ್ರು ಎಕ್ಸ್ಪ್ಲೇನ್ ಮಾಡ್ಲಿ.
ಅಯ್ಯ ಬೇರೆ
ಎಸ್
ಇನ್ನೇನು.
ಓಕೆ, ಯಾ,
ಸರ್, ಈಗ ಸಿನಿಮಾ ಅಂತ ಬಂದಾಗ ಲ್ಯಾಂಗ್ವೇಜ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಆಮೇಲೆ ಕೆಲವ್ರಿಗೆ ಈಗ ನಾವು ಯಾಕಂದ್ರೆ ಕರ್ನಾಟಕದ ಎವ್ರಿ 6 ಕಿಲೋಮೀಟರ್ಗೆ ಲ್ಯಾಂಗ್ವೇಜ್ ಚೇಂಜ್ ಆಗುತ್ತೆ, ಚೇಂಜ್ ಆಗ್ತಾ ಹೋಗುತ್ತೆ.
ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತದೆ.
ಬೇರೆ ಕಡೆ ನನಗೆ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಮಾತ್ರ ನನಗೆ ಗೊತ್ತು.
ಅಲ್ಲ, ಈವನ್ ಎಲ್ಲಾ ಕಡೆ ಆಲ್ಮೋಸ್ಟ್ ಒಂದು 25 ಕಿಲೋಮೀಟರ್ 30 ಕಿಲೋಮೀಟರ್ ಹೋಗ್ತಾ ಹೋಗ್ತಾ ಸ್ವಲ್ಪ ಭಾಷೆ ಅನ್ನೋದು ಬದಲಾಗ್ತಾ ಹೋಗ್ತಾ ಇರುತ್ತೆ.
ಆಲ್ಮೋಸ್ಟ್ ಎಲ್ಲಾ ಕಡೆ, ಎಲ್ಲಾ ಕಡೆ. ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆ ಲ್ಯಾಂಗ್ವೇಜು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಬಟ್ ಅದೆಷ್ಟು ಫ್ಲೂಯೆಂಟ್ ಆಗಿ ಬರುತ್ತೆ ನಿಮ್ಮಿಬ್ರಿಗೂ ಅಂತ.
ಈಗ ನಮ್ದು ಚಿಕ್ಕಬಳ್ಳಾಪುರನ ಆಗಿರೋದ್ರಿಂದ ನಮ್ಗೆ ಈ ಎರಡು ಭಾಷೆ ಅಂದ್ರೆ, ಈಗ ನಾನು ಓದಿರೋದು ಕನ್ನಡ ಮಾಧ್ಯಮದಲ್ಲಿ 10ನೇ ತರಗತಿವರೆಗೂ.
ಹ್ಮ್ ಹ್ಮ್
ಸೊ ನನ್ಗೆ ಪ್ರಾಪರ್ ಕನ್ನಡನೂ ಗೊತ್ತು. ಅಲ್ಲಿ ಲೋಕಲ್ ಅಲ್ಲಿ ಮನೇಲಿ ಮಾತಾಡುವಂತ ಈಗ ನಮ್ಮ ಅಕ್ಕ ಅವರು ಈ ಚಿಕ್ಕಬಳ್ಳಾಪುರದಲ್ಲಿ ಏನಿದೆ ಅವ್ರ ಫ್ಯಾಮಿಲಿ ಎಲ್ಲ ಕಂಪ್ಲೀಟ್. ಅಕ್ಕ ಅಲ್ಲ, ನಮ್ಮ ಅಕ್ಕನ ಮಗಳಿದ್ದಾಳೆ ಸೆಹರಿ ಅಂತ. ನಮ್ಮ ಮನೆಗೆ ಬರ್ತಿರ್ಬೇಕಾದ್ರೆ ಮಮ್ಮ ಸೊಂದಾಕ್ ಬಿದ್ದೋದ್ನಿ ಹಿಂಗಾಸ್ ಹೋಗಿ ಹಂಗಾಸ್ ಬನ್ನಿ, ನಿಮ್ಗೆ ಅರ್ಥ ಆಯ್ತಾ ಅದು?
ಅರ್ಥ ಆಯ್ತಾ?
ಹಂಗಾಸು ಹಿಂಗಾಸ್ ಬಂದೆ.
ಹಂಗಾಸ್ ಹೋಗಿ ಹಿಂಗಾಸ್ ಬನ್ನಿ,
ಅಲ್ಲಲ್ಲ, ಸೊಂದು
ಹಂಗೋಗಿ ಹಿಂಗ್ ಬಂದೆ.
ಅದು ಬೆಡ್ ಮೇಲಿಂದ ಬಿದ್ದೋಗ್ಬೇಕಾದ್ರೆ ಸಂಧಿ ಇತ್ತು. ಮಮ್ಮ ಸೊಂದಿಗ್ ಬಿದ್ದೋದ್ನಿ, ಸಂದಾಕ್ ಬಿದ್ದೋದ್ನೆ, ಅಪ್ಪೈನು ಅವ್ನು ಹಂಗಾಸ್ ಹೋಗಿ ಹಿಂಗಾಸ್ ಬದ್ನು.
ಸೊಂದಾಗ್ ಸೊಂದಾಗ್ ಬಿದ್ದೋದ್ನಿ.
ಸೊ ಈ ತರ ಒಂದು ಏನೋ ಡೈಲೆಕ್ಟ್ ಇರುತ್ತೆ, ಭಾಷೆ ಸೊಗಡು. ಅಂದ್ರೆ ಚಿಕ್ಕ ಮಕ್ಳು ಅವರು ಕೂಡ ಆತರ ಮಾತಾಡಿದಾಗ ಒಂದಷ್ಟು ಮಜಾ ಬರುತ್ತಲ್ವಾ. ಇಂಥದ್ದು ಒಂದು ಕಂಪ್ಲೀಟ್ ಫ್ಯಾಮಿಲಿ ಮಾತಾಡಿದ್ರೆ ಹೇಗಿರುತ್ತೆ. ಅಂದ್ರೆ ಈಗ ನಾವು ಉತ್ತರ ಕನ್ನಡ ಭಾಷೆಯಲ್ಲಿ ಸಿನಿಮಾ ಮಾಡಿದ್ವಿ, ಮಂಗಳೂರು ಕನ್ನಡದಲ್ಲಿ ಮಾಡಿದ್ವಿ, ಮಂಡ್ಯ ಕನ್ನಡದಲ್ಲಿ ಮಾಡಿದ್ವಿ, ಮೈಸೂರು, ಬೆಂಗಳೂರು ಎಲ್ಲ ಮಾಡಿದ್ವಿ. ಸೊ ಇಂಥ ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ಆನೇಕಲ್ಲು, ಈ ಮಾಲೂರು, ಹೊಸಕೋಟೆ, ಈ ರೀಜನ್ ಒಂದು ಕನ್ನಡ ಏನಿದೆ, ಆ ಒಂದು ಕನ್ನಡನ ಅಷ್ಟೊಂದು ಎಕ್ಸ್ಪ್ಲೋರ್ ಮಾಡಿಲ್ಲ.
ಹೊಸಕೋಟೆ.
ಆಕ್ಚುಲಿ ನಾವು ಮಾಡ್ಬೇಕಾದ್ರೆ ನಮ್ದೇ ಫಸ್ಟ್ ನಾವೇ ಮಾಡೋಣ ಅಂತ ಅನ್ಕೊಂಡ್ವಿ, ಬಟ್ ಮೂರನೇ ಕೃಷ್ಣಪ್ಪ ಬಂದ್ಬಿಡ್ತು, ಇಲ್ಲಾಂದ್ರೆ ನಮ್ದೇ ಮೊದಲನೇ ಸಿನಿಮಾ ಆಗ್ತಿತ್ತು. ಬಟ್ ಯಾ, ಸೊ ನಮ್ ಸಿನಿಮಾ ಒಂದಷ್ಟು ಜನಕ್ಕೆ ತಲುಪ್ಸೋಣ ಅನ್ನೋದು ನಮ್ಮ ಪ್ರಯತ್ನ. ನಮ್ಮ ಒಂದು ಕೋಲಾರ ಚಿಕ್ಕಬಳ್ಳಾಪುರ ಭಾಷೆ, ಆ ಭಾಷೆ ಸೊಗಡನ್ನ ಅದೊಂದು ಇದರಲ್ಲಿ ಪ್ರಯತ್ನ ಮಾಡಿದೀವಿ. ಎಲ್ಲಾ ಕ್ಯಾರೆಕ್ಟರ್ಸ್ ಅದೇ ತರ ಮಾತಾಡ್ತಾರೆ, ತುಂಬಾ ಹೊಸದಾಗಿರುತ್ತೆ, ಒಂದು ಹೊಸ ಪ್ರಯತ್ನ. Yeah,
sir, ನನ್ಗೆ ಈ ಕನ್ನಡ ನಂಗೆ ಅಷ್ಟು ಬರಲ್ಲ. ನಮ್ ಈ ಕನ್ನಡ ಬರುತ್ತೆ, ನಾವು ಮಾತಾಡ್ತೀವಲ್ಲ ಈ ಕನ್ನಡ ಚೆನ್ನಾಗ್ ಬರುತ್ತೆ. ಈ ಕನ್ನಡ ಮಾತಾಡಿದಾಗ ನಂಗೆ ಡಬ್ಬಿಂಗ್ ಅಲ್ಲಿ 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 ಹೇಳ್ದವಾಗ, ಡೈಲಾಗ್ಸ್ ಹೇಳ್ದಾಗ ಲೈಕ್ ಹೆಂಗೆ ಇದು ಬರುತ್ತೆ, because ಇವ್ರು ಬರುತ್ತೆ ಚೆನ್ನಾಗಿ. ಸೊ ಇವ್ರು ಹೆಲ್ಪ್ ಮಾಡ್ತಾರೆ ಅಲ್ಲಿ. ಸೊ if the time ನಾನು ಹೇಳ್ಬೋದು ಹಂಗೆ.
and like it was a very important call for the film also. ನಾವು ಈ ಭಾಷೆ ಏನ್ ಮಾತಾಡ್ಬೇಕು ಅನ್ಕೊಂಡಿದ್ದು ಎಷ್ಟು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ ಸೆಟ್ ಅಲ್ಲಿ, ಈವನ್ ತೆಲುಗು ವರ್ಷನ್ ಅಲ್ಲೂ ಕೂಡ ನಾವು ಅಲ್ಲಿ ಒಂದು ಮಾತಾಡುವಂತ ಭಾಷೆನೇ ಯೂಸ್ ಮಾಡಿರೋದು. ನಮ್ಮ ಆರ್ಟಿಸ್ಟ್ ಇಲ್ಲೇ ಬೆಂಗಳೂರಿಂದ ಬಂದಿರೋ ಆರ್ಟಿಸ್ಟ್ ಎಲ್ಲ ನಮ್ಮ ಕನ್ನಡದ ನಟರ, ಥಿಯೇಟರ್ ಬ್ಯಾಕ್ ಡ್ರಾಪ್ ಎಲ್ರಿಗೂ ಗೊತ್ತಲ್ವಾ. ಸೊ ಅವ್ರಿಗೆ ಆ ಪದಗಳು ತಿರುಗೋದಿಲ್ಲ ಪಾಪ. That was the task. ನಾವು ಮೇಜರ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಚಾಲೆಂಜಿಂಗ್ ಅನ್ಸಿತ್ತು ಅದು. ಅಲ್ಲೂ ಅದು ಚಾಲೆಂಜಿಂಗ್ ಆಗಿತ್ತು. ಬಟ್ ನಮ್ಮ ಒಂದು ಭಾಷೆ ಇದು ಸ್ವಲ್ಪ ಈಸಿ ಆಗ್ಬಿಡುತ್ತೆ ಎಲ್ರಿಗೂ ಕನ್ನಡ ಬರೋದ್ರಿಂದ. ಈ ಒಂದು ಡೈಲೆಕ್ಟ್ ಅನ್ನೋದು ಈಸಿ ಆಗಿ ಬಂದ್ಬಿಡ್ತು. ಕೆಲವು ಪದಗಳು ತಿರುಗ್ತಾ ಇರ್ಲಿಲ್ಲ. ತಿಲಕ್ ಚೆನ್ನಾಗ್ ಗೊತ್ತದು, ಇವನ್ ನನ್ಗೂ ಗೊತ್ತು. ಸೊ ಹಾಗಾಗಿ ಈಸಿ ಆಗೋಯ್ತು.
ಆಮೇಲೆ ಚೆನ್ನಾಗಿ.
ಹೇಗಿದೆ.
ಯಾ
ಸರ್, ಈಗ ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಸೊ ಒಂದು ಭಯ ಇದೆಯಾ, ಇಲ್ಲ ಖುಷಿ ಇದೆಯಾ, ಇಲ್ಲ ಬಟರ್ಫ್ಲೈ ಏನಾದ್ರು ಓಡಾಡ್ತಿದ್ಯಾ ಹಿಂಗೆ ಅಂತ?
ಸರ್, ಸಿನಿಮಾ ಅದ್ಭುತವಾಗಿ ಬಂದಿದೆ. ಸಿನಿಮಾ ಬಗ್ಗೆ ಒಂದೊಂದು ಎಳ್ಳಷ್ಟು ನಮ್ಗೆ ಭಯ ಇಲ್ಲ. ಅಂದ್ರೆ ಜನರು ಏನ್ ಅನ್ಕೋತಾರೇನೋ ಅದು ಗೊತ್ತಿಲ್ಲ, ಅದು ಅದ್ರ ಭಯ ಇಲ್ಲ ನಮ್ಗೆ. ಸಿನಿಮಾ ಥಿಯೇಟರ್ ಜನ ಬಂದು ಕುತ್ಕೊಂಡು ನೋಡ್ಬೇಕು. ಸೊ ಈ 22ರೊಳಗಡೆ ನಾವು ಎಷ್ಟು ಜನಕ್ಕೆ ರೀಚ್ ಆಗ್ಬೋದು, ರೀಚ್ ಆಗುತ್ತಾ ಸಿನಿಮಾ ಅನ್ನೋದೊಂದು ಗೊತ್ತಿಲ್ಲ ಸರ್. ನಾವೆಲ್ಲ ಹೊಸಬ್ರು. ಬಟ್ ನಮಗ್ ಬಲ ಏನು ಅಂತ ಹೇಳಿದ್ರೆ, ಈಗ ಸ್ಯಾಂಡಲ್ವುಡ್ ಸಲಗ ವಿಜಯ್ ಕುಮಾರ್ ಸರ್ ನಮ್ ಜೊತೆ ಬಂದು ನಿಂತಿದ್ದಾರೆ, ಅವ್ರ ಸಿನಿಮಾನ ಪ್ರೆಸೆಂಟ್ ಮಾಡ್ತಿದ್ದಾರೆ.
ಸೊ ಅವರು ನಿಮ್ ಜೊತೆ ಅವ್ರ ಸಿನಿಮಾ ನೋಡಿದ್ರು, ಸಿನಿಮಾ ನೋಡಿ ಸಖತ್ ಇಷ್ಟ ಆಯ್ತು ಅವ್ರಿಗೆ. ಮಗ ಏನ್ ಸಿನಿಮಾ ಮಾಡಿದ್ರು, ನನ್ ಜೊತೆ ಕುತ್ಕೊಂಡಿರ್ಬೇಕಾದ್ರೆ ಇನ್ನೊಬ್ರಿಗೆ ಯಾರೋ ಕಾಲ್ ಮಾಡಿದ್ರು ಅವರು, ಒಂದ್ ಸಿನಿಮಾ ನೋಡೋದಿಲ್ಲ, ಏನೋ ಮಾಡಿದ್ರು ಸಿನಿಮಾ, ಎಲ್ಲ ಹೊಸ ಹುಡುಗರು ಕಣ, ಎಲ್ಲ ನಮ್ಮ ಕನ್ನಡದ ಹುಡುಗರೇ ಮಾಡಿರೋದು, ಸೂಪರ್ ಆಗಿದೆ, ತೆಲುಗಲ್ಲಿ ಸುಮಾರು ಸದ್ದು ಮಾಡಿದೆ, ನಾವು ನಿಂತ್ಕೋತಿದೀವಿ ಮಗ, ನಾನ್ ನಿಂತ್ಕೋತಿದ್ದೀನಿ ಸಿನಿಮಾ ಜೊತೆ ಅಂತ ಒಂದು ಅವ್ರ ಹತ್ರ ಹೇಳ್ತಿರೋದು ನಮಗೆ ಸಖತ್ ಅನ್ಸುತ್ತೆ ನನ್ಗೆ. ಒಂದು ಬೇರೆ ಲೆವೆಲ್ ಫೀಲ್ ಕ್ರಿಯೇಟ್ ಆಗಿದೆ ಅಂತ. ಸೊ ಅದೊಂದು ಏನೋ ಒಂದ್ ಸ್ವಲ್ಪ ಧೈರ್ಯ ಬಂತೀಗ. ಭಯ ಇತ್ತದು, ಜನರು ರೀಚ್ ಆಗ್ತೀವೋ ಇಲ್ವೋ, ಹಿಂಗೆ ಸಿನಿಮಾ ರಿಲೀಸ್ ಆಗೋ ಅಂತ. ಈಗ ಒಂದ್ ಸ್ವಲ್ಪ ಧೈರ್ಯ ಬಂತು. ಆಲ್ಸೋ ನಮ್ದು ಹೊಂಬಾಳೆ ಫಿಲ್ಮ್ಸ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಸಿನಿಮಾ. ಅವರು ನೋಡಿದ್ರು ಸಿನಿಮಾ ಇಷ್ಟ ಆಯ್ತು, ಒಂದಷ್ಟು theatres visibility wise, theatres wise support ಮಾಡ್ತಿದ್ದಾರೆ. ಸೊ ಒಂದಷ್ಟು ಧೈರ್ಯ ಇದೆ. ಬಟ್ ಸ್ಟಿಲ್ ಆ ಬಟರ್ಫ್ಲೈಸ್ ಇರುತ್ತೆ ಇದೆ ಗೊತ್ತಾ, ಅದು ಇದ್ದೇ ಇರುತ್ತೆ. ಡೇ ಒನ್ ಜನ ಎಷ್ಟು ಜನ ಥಿಯೇಟರ್ ಬರ್ತಾರೆ, ಏನ್ ಅನ್ಸುತ್ತೆ ಅನ್ನೋದು ಫಾರ್ ಎವ್ರಿ ಆಕ್ಟರ್ ಇದೆ. ನಾವೇ ಎಲ್ಲ ಹೊಸಬ್ರಾಗಿರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ ಅದು. ಏನೇನ್ ಹೇಳ್ತಾರೆ, ಈಗ ಒಂದ್ ಕಡೆ ಕೇಳ್ಬಿಟ್ಟಿದೀವಿ ನಾವು ತೆಲುಗಲ್ಲಿ ಸಾಕಾದಾಗ ಇದು ಮಾಡಿದ್ರ ಸೂಪರ್ ಆಗಿದೆ ಅಂತ ಅಪ್ರಿಸಿಯೇಷನ್ ಎಲ್ಲ ಬಂದಾಗಿದೆ. ಈಗ ನಮ್ ಕನ್ನಡದ ಪ್ರೇಕ್ಷಕರು ನೋಡಿ ಅವ್ರ ಹತ್ರ ಏನೊಂದು ಒಪಿನಿಯನ್ ಬರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ನನಗೆ, ನಮ್ ತಂಡಕ್ಕೆಲ್ಲ ತುಂಬಾ ಇಂಪಾರ್ಟೆಂಟ್ ಅದು. ಆ ಒಂದು ವಿಷಯದಲ್ಲಿ ಎಕ್ಸೈಟ್ಮೆಂಟ್ ಇದೆ, ಬಟರ್ಫ್ಲೈಸ್ ಓಡಾಡ್ತಿದೆ, ಎಲ್ಲಾ ತರವಾದ ಫೀಲಿಂಗ್ಸ್ ಇದೆ.
ನನ್ಗೂ ಹಂಗೆ ಸರ್, ಅಲ್ಲೆಲ್ಲ ತುಂಬಾ ಪ್ರಶಂಸೆ ಬಂದಿದೆ.
ಹಂಗೆ
ಪಾಪ ನಾನೇ ಎಲ್ಲ ಹೇಳ್ಬಿಟ್ಟೆ.
ಎಲ್ಲ ಇವ್ರು ಹೇಳ್ಬಿಟ್ಟು
ಅಷ್ಟೇ ಸೇಮ್.
ಅಂದ್ರೆ ಅಲ್ಲಿ ತುಂಬಾ ಪ್ರಶಂಸೆ ಬಂದಿದೆಯಲ್ಲ, ನಾವ್ ಇಲ್ಲಿ ಕನ್ನಡದವರೆಲ್ಲ ಮಾಡಿರೋದು ಸರ್, ನಮ್ಮ ಕನ್ನಡ ಜನತೆಗೆ ನಮ್ ಕರ್ನಾಟಕದಲ್ಲಿ ತೋರಿಸಿ ತುಂಬಾ ಇಷ್ಟ ಆಗುತ್ತೆ ಎಲ್ಲಾರು ಬಂದು ಫಸ್ಟ್ ಬಂದು ನೋಡ್ಬೇಕು ನಮ್ಮ, because ನಾವ್ ಯಾರಿಗೂ ಗೊತ್ತಿಲ್ಲ. ಸೊ ಅವ್ರು ಬಂದು ನೋಡಿದ್ರೆ ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ಎಲ್ಲಾರು ಹೋಪಿಂಗ್ ಫಾರ್ the best.
ನನಗೂ ತುಂಬಾ ಖುಷಿ ಇದೆ ಸರ್. ಈಗ ನಾನು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹುಡುಗ ಆಗಿರೋದ್ರಿಂದ ಸೊ ಅಲ್ಲಿ ನಮ್ಮ ಹುಡುಗರೆಲ್ಲ ಅವರೆಲ್ಲ ಕಾಯ್ತಿದ್ದಾರೆ ನೋಡಕ್ಕೆ. ತೆಲುಗುಲ್ ನೋಡಿದ್ದಾರೆ, ಸೊ ಕನ್ನಡದಲ್ಲಿ ಟ್ರೈಲರ್ ಅಲ್ಲಿ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸೊ ಅವ್ರಿಗೂ ತುಂಬಾ ಖುಷಿ ಇದೆ ಮತ್ತೆ ಆತುರ ಇದೆ ನೋಡಕ್ಕೆ. ನಮ್ಮ ಭಾಷೆಯಲ್ಲಿ ಸಿನಿಮಾ ಬಂದಿದೆಯಲ್ಲ, ಅದಕ್ಕೆ ನಮ್ಮ ಬಾಯ್ಸ್ಗೆಲ್ಲ ತುಂಬಾ ಆತರ ಮಜಾ ಮಾಡ್ತಾರೆ ಪಕ್ಕ ಮಜಾ.
ಮಜಾ ಮಾಡ್ತಾರೆ, ಮಜಾ ಮಾಡ್ತಾರೆ. ಭಾಷೆ, ಸಿನಿಮಾದಲ್ಲಿರೋ ಭಾಷೆ ಏನಿದೆ ಮಜಾ ಮಾಡ್ತಾರೆ.
ಹೌದು. ಹ್ಮ್.
ನಮ್ ಕನ್ನಡದ ಪ್ರೇಕ್ಷಕರು ಎಲ್ರಿಗೂ ಸಖತ್ ಇಷ್ಟ ಆಗುತ್ತೆ, ಸಖತ್ತಾಗಿ ಮಾಡಿದ್ದಾರೆ ಅಂತ. ಅಂಡ್ ನನ್ನ ಒಂದು ರಿಕ್ವೆಸ್ಟ್, ಕನ್ನಡ ಪ್ರೇಕ್ಷಕರೆಲ್ಲರೂ ಬಂದು ಥಿಯೇಟರ್ ಅಲ್ಲಿ ಈ ಸಿನಿಮಾ ನೋಡಿ ನಮ್ಮನ್ನ ಆಶೀರ್ವಾದ ಮಾಡ್ಬೇಕು ಅಂತ ಏನೋ.